Liver it is a silent organ ಅಂತೀವಿ ಸರ್ ನಾವು. ಯಾಕಂದ್ರೆ ಈಗ ನಮಗೆ ಕೈಗೆ ಏನಾದ್ರು ಪೆಟ್ಟು ಬಿತ್ತು, ಕಾಲ್ಗೆ ಏನಾದ್ರು ಪೆಟ್ಟು ಬಿತ್ತು ಅಂದ್ರೆ ನಮ್ಗೆ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ. ಬಟ್ ಲಿವರ್ಗೆ ಏನಾದ್ರು ಪೆಟ್ಟು ಬಿದ್ದರೆ ಅನ್ಲೆಸ್ ಲಾಸ್ಟ್ ಸ್ಟೇಜಿಗೆ ಹೋಗೋವರೆಗೂ ಕಷ್ಟ.
ಉದಾಹರಣೆಗೆ ಒಬ್ಬ ಮನುಷ್ಯ ಕುಡಿತಾನೆ, ಏನಾಗುತ್ತೆ ಲಿವರ್ಗೆ?
ಹ್ಮ್ ಲಿವರ್ ನಾವು ಕುಡಿದ ತಕ್ಷಣ ಅದು ಹೊಟ್ಟೆಲಿಂದ ಬ್ಲಡ್ ವೆಸಲ್ಸ್ ಅಲ್ಲಿ ಅಬ್ಸಾರ್ಬ್ ಆಗ್ಬಿಟ್ಟು ಫಸ್ಟ್ ಹೋಗೋದೇ ಲಿವರ್ಗೆ, ಡ್ಯಾಮೇಜ್ ಆಗ್ಬಿಟ್ಟು ಲಿವರ್ ಇನ್ ಕೆಲಸ ಮಾಡೋಕ್ಕಾಗಲ್ಲ ನನ್ನ ಕೈಲಿ ಅಂತ ಅಂತ it will stop working.
So ಯಾವ ಥರ ಫುಡ್ ತೊಗೋಬೇಕಾಗಾದ್ರೆ ಫ್ಯಾಟಿ ಲಿವರ್ ಆಗಬಾರ್ದು ಅಂದರೆ?
ಬ್ಯಾಲೆನ್ಸ್ಡ್ ಡೈಟ್ ಅಂತ ಹೇಳ್ತೇವೆ ಸರ್. ಎಕ್ಸೆಸಿವ್ ಕಾರ್ಬೋಹೈಡ್ರೇಟ್ ತಿನ್ನಬಾರ್ದು.
ಈ ತಿನ್ನೋದಕ್ಕೂ ಆಗದೇನೆ ತೂಕ ದಿನೇ ದಿನೇ ಕಡಿಮೆ ಆಗ್ತಾ ಹೋಗಿದ್ದಾರೆ.
ಹಾಂ
ಒಂದು ಮೂರು ತಿಂಗಳಿಂದ ಗ್ಯಾಸ್ಟ್ರಿಕ್ ಅದು ಇದು ಅಂತ ಹೇಳಿ ಏನೋ ಒಂದು ಔಷಧಿ ಹಳ್ಳಿಗಾಡು ಕಡೆ ಗೊತ್ತಲ್ಲ ತಗೊತಾ ಇರ್ತಾರೆ.
ಹಾಂ ಹಾಂ
ನಮ್ಮ ಸಂಶಯ ಇರೋದು ಇದು ಈ ಅನ್ನನಾಳ ಜಠರದ ಜಂಕ್ಷನಲ್ಲಿರೋ ಒಂದು ಕ್ಯಾನ್ಸರ್ ಇದು. ಬಟ್ ಇದು ಮೆಸೇಜ್ ಏನಂದರೆ ಇದು ಇದು ಒಂದು ತುಂಬ ಇಂಪಾರ್ಟೆಂಟ್ ಲರ್ನಿಂಗ್ ಕೇಸ್ ಇದು ಆ್ಯಕ್ಚುಲಿ. ಯಾಕಂದರೆ ಒಂದು ಮೂವತ್ತೊಂದು ವರ್ಷದ ಪೇಷಂಟ್, ಯಂಗ್ಸ್ಟರು, ಮೂವತ್ತೊಂದು ವರ್ಷ ಅಂದರೆ ಯಾರೂ ಕ್ಯಾನ್ಸರು ಅಂಥದ್ದು ಒಂದು ಸಂಶಯ ಇರೋಲ್ಲ ಅವ್ರಿಗೆ.
ಯಂಗ್ಸ್ಟರ್.
ಬಟ್ ಹಲವಾರು ಈಗ ನೋಡ್ತಾ ಇರೋ ಕ್ಯಾನ್ಸರ್ಗಳು ಯಾಕೆ ಅಂದರೆ ನಮ್ಮ ಒಂದು ಜೀವನ ಶೈಲಿ, ತಿನ್ನೋ ಆಹಾರ, ಈಗ ಫುಡ್ಡಲ್ಲೇ ತೊಂದರೆ ಇದೆ.
ನಾವು ನಮ್ಮ ಜೀರ್ಣಾಂಗ ವ್ಯವಸ್ಥೆ ಸರಿಯಾಗಿ ಇಟ್ಕೊಳ್ಳದೆ ಹೋದರೆ ಏನೇನು ಸಮಸ್ಯೆಗಳು ಕಾಡ್ಬೋದು ಅದರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಕೆ ಅಂತ ನಾವು ಬಂದಿದ್ದೀವಿ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಕಲಾ ಮಾಧ್ಯಮಕ್ಕೆ ಸ್ವಾಗತ ಕೋರ್ತಾ ನಾನು ನಿಮ್ಮ ಪರಂ. ಬನ್ನಿ ಸ್ನೇಹಿತರೆ, ಇವತ್ತು ನಾವು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ವಿಶೇಷವಾದಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಮ್ಮ ಆರೋಗ್ಯ ಹೇಗೆ ಸುಧಾರಿಸ್ಕೋಬೇಕು, ಹೇಗೆ ಸರಿಯಾಗಿ ಇಟ್ಕೋಬೇಕು ಅಂತ. ಬಹಳ ಮುಖ್ಯವಾಗಿ ನಾವು ತಿನ್ನುವ ಆಹಾರ, ಕುಡಿಯುವ ನೀರು ಅಥವಾ ಯಾವುದೇ ಇರ್ಬೋದು ಸ್ನೇಹಿತರೆ, ನಮ್ಮ ಹೊಟ್ಟೆಗೆ ಏನು ಸೇರುತ್ತಲ್ಲ ಅದು ನಮ್ಮಲ್ಲಿ ಉಂಟು ಮಾಡಬಹುದಾದಂತಹ ಕಾಯಿಲೆಗಳೇನೇನೋ, ನಾವು ನಮ್ಮ ಜೀರ್ಣಾಂಗ ವ್ಯವಸ್ಥೆ ಅಂದರೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್, ನಮ್ಮ ಜಠರ ಇತ್ಯಾದಿ ಅಂಗಗಳನ್ನು ಸರಿಯಾಗಿ ಇಟ್ಕೊಳ್ಳದೆ ಹೋದರೆ ಏನೇನು ಸಮಸ್ಯೆಗಳು ಕಾಡಬಹುದು. ಗ್ಯಾಸ್ಟ್ರೋ ಎಂಟ್ರಾಲಜಿ ಡಿಪಾರ್ಟ್ಮೆಂಟ್ ಅಂತ ಕರೀತಾರೆ, ಸೊ ಗ್ಯಾಸ್ಟ್ರೋ ಅಂತ ಕರೀತಾರೆ. ಅದರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಕೆ ಅಂತ ನಾವು ಬಂದಿದ್ದೀವಿ. ಇದು Bengaluru ಇನ ಎಚ್ ಎಸ್ ಆರ್ ಬಡಾವಣೆ ಸ್ನೇಹಿತರೆ. ಎಚ್ ಎಸ್ ಆರ್ ಬಡಾವಣೆಯಲ್ಲಿ ನಾವಿದ್ದೀವಿ. ಇಲ್ಲಿ ನೀವು ನೋಡ್ತಾ ಇದ್ದೀರಿ ಸ್ನೇಹಿತರೆ, Bangalore gastro centre hospital, Bengaluru gastro centre hospital ಸ್ನೇಹಿತರೆ. ನಮ್ಮ ಡಾಕ್ಟರ್ ಯೋಗಾನಂದ ರೆಡ್ಡಿ ಅವರು ಅವರು ಕಳೆದ ಇಪ್ಪತ್ತು ವರ್ಷಗಳಿಂದ ಯು ಕೆ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಮೂಲ ಅವರು ಕರ್ನಾಟಕದವರೇ ಸ್ನೇಹಿತರೆ. ಈಗ ಕಳೆದ ಮೂರು ವರ್ಷದಿಂದ Bengaluru ಇನಲ್ಲಿ, Bengaluru ಇನ ಎಚ್ ಎಸ್ ಆರ್ ಬಡಾವಣೆಯಲ್ಲಿ ಬೆಂಗಳೂರು ಗ್ಯಾಸ್ಟ್ರೋ ಸೆಂಟರ್ ಹಾಸ್ಪಿಟಲ್ಸ್ನ ತೆರೆದಿದ್ದಾರೆ. ಮಕ್ಕಳು, ಮಹಿಳೆಯರು, ಪುರುಷರು, ಹಿರಿಯರು ಎಲ್ಲರಿಗೂ ಸಂಬಂಧಪಟ್ಟಂತಹ ಗ್ಯಾಸ್ಟ್ರೋ ಅಂದರೆ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಎಕ್ಸ್ಕ್ಲೂಸಿವ್ ಡೆಡಿಕೇಟೆಡ್ ಆಸ್ಪತ್ರೆ. ಬೇರೆ ಆಸ್ಪತ್ರೆಗಳಲ್ಲಿ ಸ್ನೇಹಿತರೆ ಅನೇಕ ವಿಭಾಗಗಳಿರ್ತವೆ, ಅದರಲ್ಲಿ ಗ್ಯಾಸ್ಟ್ರೋ ಒಂದು ಸೆಂಟರ್ ಇರುತ್ತೆ. ಆದರೆ ಇದು ಹಾಗಲ್ಲ ಸ್ನೇಹಿತರೆ, ಗ್ಯಾಸ್ಟ್ರೋ ಜೀರ್ಣಾಂಗ ವ್ಯವಸ್ಥೆದೇ ಒಂದು ಸೆಪರೇಟ್ ಡೆಡಿಕೇಟೆಡ್ ಫುಲ್ ಪ್ಲೆಜ್ಡ್ ಆಸ್ಪತ್ರೆ ಇದು ಸ್ನೇಹಿತರೆ. ಸೊ ಒಳಗಡೆ ಹೋಗೋಣ, ನಾವು ತಿನ್ನುವ ಆಹಾರದಿಂದ ಏನೆಲ್ಲ ಸಮಸ್ಯೆ ಕಾಡಬಹುದು, ಅದನ್ನು ಸರಿಯಾಗಿ ಮಾಡ್ಕೊಳ್ಳೋದು ಹೇಗೆ, ಅಥವಾ ಸಮಸ್ಯೆ ಬಂದರೂ ಕೂಡ ಅದನ್ನು ವಾಸಿ ಮಾಡ್ಕೊಳ್ಳೋದು ಹೇಗೆ, ಎಲ್ಲವೂ ನಮ್ಮ ವೈದ್ಯರು ವಿವರಿಸ್ತಾರೆ. ಹಾಗೆ ಈ ಆಸ್ಪತ್ರೆ ಟೂರ್ ಕೂಡ ನೋಡೋಣ. ಸ್ವಾಗತ ನಿಮಗೆ ಆರೋಗ್ಯ ಸಾಧನೆಯ ಈ ವಿಡಿಯೋಗೆ. ಬನ್ನಿ ಸ್ನೇಹಿತರೆ, ನಾವು ಬಂದ್ವಿ ಈಗ ಬ್ಯಾಂಗ್ಳೂರ್ ಗ್ಯಾಸ್ಟ್ರೋ ಸೆಂಟರ್ ಅಂಡ್ ಹಾಸ್ಪಿಟಲ್ಸ್ಗೆ ಸ್ನೇಹಿತರೆ. ಡಾಕ್ಟರ್ ರೆಡ್ಡಿ ಸರ್ ಹತ್ರ ಮಾತಾಡೋಣ ಸ್ನೇಹಿತರೆ, ಇಲ್ಲಿದ್ದಾರೆ, ಬನ್ನಿ ಹೋಗೋಣ.
ಸರ್ ನಮಸ್ತೆ,
ನಮಸ್ತೆ, ಬನ್ನಿ.
ಶುಭೋದಯ, ಗುಡ್ ಮಾರ್ನಿಂಗ್ ಸರ್.
ನಮಸ್ತೆ, ಗುಡ್ ಮಾರ್ನಿಂಗ್. ನಾನು ಡಾಕ್ಟರ್ ಯೋಗಾನಂದ್ ರೆಡ್ಡಿ. ಇಲ್ಲಿ ನಾನು ಚೀಫ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಮತ್ತು ಡೈರೆಕ್ಟರ್ ಈ ಬ್ಯಾಂಗ್ಳೂರ್ ಗ್ಯಾಸ್ಟ್ರೋ ಸೆಂಟರ್ ಆಸ್ಪತ್ರೆ ಅಂತ. ಇದು ಜೀರ್ಣಕ್ರಿಯೆ ಜೀರ್ಣಾಂಗಕ್ಕೆ ಸಂಬಂಧಪಟ್ಟಿರೋ ವಿಶೇಷ ಆಸ್ಪತ್ರೆ. ಇದು ಎಲ್ಲ ಥರದ ಒಂದು ಜೀರ್ಣ ಅಂಗಕ್ಕೆ ಸಂಬಂಧಪಟ್ಟಿರೋ ತೊಂದರೆಗಳಿಗೆ ಇದು ಎಕ್ಸ್ಕ್ಲೂಸಿವ್ ಆಗಿ ಒನ್ ಸ್ಟಾಪ್ ಸರ್ವಿಸ್ ಅಂತ ಒಂದೇ ಕಡೆ ಎಲ್ಲ ಒಂದು ಸೂಪರ್ ಸ್ಪೆಷಲಿಸ್ಟ್, ಒಂದು ಒಂಬತ್ತು ಜನ ನುರಿತ ತಜ್ಞರು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಇರೋವಂಥ ಜಾಗ. ಸೊ ಇದು ಎಕ್ಸ್ಕ್ಲೂಸಿವ್ ಆಗಿ ನಾವು ಓನ್ಲಿ ಗ್ಯಾಸ್ಟ್ರೋಎಂಟ್ರಾಲಜಿ ಪ್ರಾಬ್ಲಮ್ಸ್ಗೆ ನೋಡ್ತೀವಿ. ಅದು ನುಂಗೋದು, ತುತ್ತು ನುಂಗೋ ತೊಂದರೆಯಿಂದ ಹಿಡಿದು ಮಲಬದ್ಧತೆ, ಪೈಲ್ಸ್ ಫಿಷರಿಂದ ಹಿಡಿದು ಪ್ರತಿಯೊಂದು, ಇನ್ಕ್ಲೂಡಿಂಗ್ ಕೆಲವೊಂದು ಕ್ಯಾನ್ಸರ್ಗಳಿಗೂ. ಸೊ ಒಟ್ಟಿನಲ್ಲಿ ನಮ್ಮ ಒಂದು digestive system end to end ಏನಿದೆ ಎಲ್ಲ ಥರದ್ದು ಪ್ರಾಬ್ಲಮ್ಸ್ಗೂ ಇದು ಒಂದು ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ಈ ವಿಶೇಷವಾಗಿ ಆಸ್ಪತ್ರೆ ಮಾಡೋದು. ಈಗ ಹೃದಯಕ್ಕೆ ಸಂಬಂಧಪಟ್ಟಂಗೆ ಜಯದೇವ, ನರಗಳಿಗೆ ಸಂಬಂಧಪಟ್ಟಂಗೆ ನಿಮ್ಹ್ಯಾನ್ಸ್ ಅಂತೆಲ್ಲ ಕೇಳಿರ್ತೀರಲ್ಲ, ಅದೇ ಥರ ಇದು ಬ್ಯಾಂಗ್ಳೂರ್ ಗ್ಯಾಸ್ಟ್ರೋ ಸೆಂಟರ್ ಆಸ್ಪತ್ರೆ ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಗ್ಯಾಸ್ಟ್ರೋಎಂಟ್ರಾಲಜಿ ಜೀರ್ಣಾಂಗಕ್ಕೆ ಸಂಬಂಧಪಟ್ಟಿರುವಂಥ ವಿಶೇಷವಾಗಿರೋ ಆಸ್ಪತ್ರೆ ಇದು.
ವಾವ್, ಎಷ್ಟನೇ ವರ್ಷದ ಪ್ರಾಕ್ಟೀಸ್ ತಮ್ಮದು
ಇದು ಮೂರನೇ ವರ್ಷದ ಪ್ರಾಕ್ಟೀಸು.
ಸರ್ ಬ್ಯಾಂಗ್ಳೂರಲ್ಲಿ?
ನಾನು ಒಂದು ಬ್ಯಾಂಗ್ಳೂರಲ್ಲಿ, ನಾನು ಒಂದು ಇಪ್ಪತ್ತೊಂದು ವರ್ಷ ಇಂಗ್ಲೆಂಡಲ್ಲಿದ್ದೆ. ಅಲ್ಲಿ ನನ್ನ ಟ್ರೈನಿಂಗ್ ಅದೆಲ್ಲ ಮುಗಿಸಿ ಅಲ್ಲಿ ಸೀನಿಯರ್ ಕನ್ಸಲ್ಟೆಂಟ್ ಆಗಿ ಒಂದು ಹೆಡ್ ಆಫ್ the department ಆಗಿ ಕೆಲಸ ಮಾಡಿ ಇಲ್ಲಿ ಬಂದು ನಾವು ಈ ಬ್ಯಾಂಗ್ಳೂರ್ ಗ್ಯಾಸ್ಟ್ರೋ ಸೆಂಟರ್ ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಆಫ್ ಗ್ಯಾಸ್ಟ್ರೋಎಂಟ್ರಾಲಜಿನ ನಮ್ಮ ಕರ್ನಾಟಕ ಜನಕ್ಕೆ ನಾವು ಸೌಲಭ್ಯ ಪ ಕೊಡಬೇಕಂತ ಆ ಒಂದು ಉದ್ದೇಶದ ಮೇಲೆ ಈ ಆಸ್ಪತ್ರೆಯನ್ನು ನಾವು ಶುರು ಮಾಡಿದ್ದು. ಸೊ ನಾನಿಲ್ಲಿ ಶುರು ಮಾಡಿದಾಗ ಒಬ್ಬನೇ ಇದ್ದೆ, ಈಗ ನಾವು ಒಂಬತ್ತು ಜನ ನುರಿತ ತಜ್ಞರಿದ್ದೀವಿ ಇಲ್ಲಿ.
ವಾವ್ ವಾವ್. ಸೊ ಇವತ್ತು ದಯವಿಟ್ಟು ನಮಗೆ ಗ್ಯಾಸ್ಟ್ರೋ ಡಿಪಾರ್ಟ್ಮೆಂಟ್ಸ್ ಎಲ್ಲ ತೋರಿಸ್ಬೋದಾ, ಚಿಕಿತ್ಸೆ ಎಲ್ಲ ತೋರಿಸ್ಬೋದಾ ದಯವಿಟ್ಟು?
ಖಂಡಿತ. ಇಲ್ಲಿ ಈಗ ಒಂದು ಪೇಷಂಟ್ ಇದ್ದಾರೆ, ಒಂದು ಇಂಟ್ರೆಸ್ಟಿಂಗ್ ಕೇಸು. ಸೊ ನೋಡೋಣ, ಇವರು ಸ್ವಲ್ಪ ಗ್ಯಾಸ್ಟ್ರಿಕ್ ಅದು ಇದು ಅಂತ ಹೇಳಿ ಒಂದು ಮೂರ್ನಾಲ್ಕು ತಿಂಗಳಿಂದ ಓಡಾಡಿಕೊಂಡು ಅಲ್ಲಿ ಇಲ್ಲಿ ಮಾತ್ರೆಗಳು ಅದು ಇದು ನುಂಗ್ತಾ ಇದ್ದಾರೆ. ಹೊಟ್ಟೆ ನೋವು, ತೂಕ ಕಡಿಮೆ ಆಗ್ತಾ ಇದೆ, ವಾಕರಿಕೆ ಬರ್ತಾ ಇದೆ, ಕೆಲವೊಂದು ಟೈಮು ವಾಮಿಟು ಮಾಡ್ಕೊತಾ ಇದ್ದಾರೆ. ಈಗ ಸಾಮಾನ್ಯವಾಗಿ ಇದು ಅಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತ ಕೆಲವೊಂದು ಮೆಡಿಸಿನ್ಸ್ ತಗೊಂಡು ಹೋಗ್ತಾ ಇರ್ತಾರೆ. ಸೊ ಯಂಗ್ ಪೇಷಂಟ್ ಇವರು, ತರ್ಟಿ ಒನ್ ಇಯರ್ಸು. ಈಗ ಇವರಿಗೆ ನಾವು ಒಂದು ಎಂಡೋಸ್ಕೋಪಿ ಅಂತ ಒಂದು ಸಿಂಪಲ್ ಕ್ಯಾಮ್ರಾ ಟ್ಯೂಬ್ ಇಟ್ಟು ಒಳಗಡೆ ಅನ್ನನಾಳ, ಜಠರ ಇದನ್ನೆಲ್ಲ ಪರೀಕ್ಷೆ ಮಾಡ್ತೀವಿ. ಸೊ ಅದನ್ನು ಟೇಬಲಲ್ಲಿ ಪೇಷಂಟ್ ಆಲ್ರೆಡಿ ರೆಡಿ ಇದ್ದಾರೆ, ನೀವು ರೆಡಿ ಇದ್ದರೆ ನಾವು ಹೋಗಿ ನೋಡ್ಬೋದು.
ಬನ್ನಿ ಸರ್, ನೋಡೋಣ ಬನ್ನಿ. ಸ್ವಾಗತ ಎಲ್ರಿಗೂ.
ಎಂಡೋಸ್ಕೋಪಿ ಡಿಪಾರ್ಟ್ಮೆಂಟ್ ಅಂತ ಇದು. ಎಂಡೋಸ್ಕೋಪಿ ಅಂದರೆ ಈಗ ಈ ಇದು ಆಪ್ರೇಷನ್ ಥಿಯೇಟರ್ ಥರನೇ, ಬಟ್ ಆಪ್ರೇಷನ್ ಥಿಯೇಟ್ರಲ್ಲಿ ಕಂಪ್ಲೀಟಾಗಿ ಎವ್ರಿಥಿಂಗ್ ಸ್ಟೆರೈಲ್ ಇರಬೇಕು. ಬಟ್ ಎಂಡೋಸ್ಕೋಪಿಲಿ ಆ ಥರದ್ದಲ್ಲ. ಯಾಕಂದರೆ ಈಗ ನಮ್ಮ ಒಂದು ಡೈಜೆಸ್ಟಿವ್ ಸಿಸ್ಟಮ್, ನಮ್ಮ ಕರಳಲ್ಲೇ ಎಷ್ಟೋ ಒಂಥರ ಬ್ಯಾಕ್ಟೀರಿಯಾ ಇರುತ್ತೆ. ಹಾಗಾಗಿ ಇದು ಸಿಂಪಲ್ ಪ್ರೊಸೀಜರ್ಸ್, ಯಾಕಂದರೆ ಇವೆಲ್ಲ ಐದು ಹತ್ತು ನಿಮಿಷ ತಗೊಳ್ಳೋ ಅಂಥ ಒಂದು ಪ್ರೊಸೀಜರ್ಸು. ಸೊ ಇದು ನಾವು ಎಂಡೋಸ್ಕೋಪಿ ರೂಮ್ ಅಂತ ಇರ್ತೀವಿ. ಇಲ್ಲಿ ಎಲ್ಲ ಥರದ್ದು ಎಕ್ವಿಪ್ಮೆಂಟ್ಸ್ ಇಟ್ಕೊಂಡಿರ್ತೀವಿ. ಯಾಕಂದರೆ ಇಲ್ಲಿ ಒಂದು ಆರು ತಿಂಗಳ ಮಗುವಿಂದ ಹಿಡಿದು ಒಂದು ತೊಂಬತ್ತೈದು ವರ್ಷ ವೃದ್ಧರವರೆಗೂ ಎಲ್ಲ ಥರದ್ದು ಪ್ರೊಸೀಜರ್ಸ್ ಮಾಡ್ತಾ ಇರ್ತೀವಿ. ಬಟ್ ಇದೇನಂದರೆ ಇದರಲ್ಲಿ ಬರೋ ಇನ್ಫಾರ್ಮೇಷನ್ ಯಾವ ಸ್ಕ್ಯಾನಲ್ಲೂ ಬರೋದಿಲ್ಲ. ಯಾಕಂದರೆ ಇದನ್ನು ಅದಕ್ಕೋಸ್ಕರನೇ ಕಂಡಿಡ್ದಿರೋದು. ಯಾಕಂದರೆ ಈಗ ಜಠರ, ಕರಳು ಇವೆಲ್ಲ ಸಾಲಿಡ್ ಆರ್ಗನ್ಸ್ ಎಲ್ಲ ಸ್ಕ್ಯಾನ್ ಮಾಡಲಿಕ್ಕೆ ಸಿ ಟಿ ಸ್ಕ್ಯಾನ್ ಮಾಡು, ಎಮ್ ಆರ್ I ಮಾಡು, ಆ ಥರದ್ರಲ್ಲೆಲ್ಲ ಏನು ಕಾಣಿಸಲ್ಲ. ಈಗ ಬಲೂನಲ್ಲಿ ಗಾಳಿ ತೆಗೆದ್ರೆ ಫ್ಲಾಟ್ ಆಗಿರುತ್ತಲ್ಲ, ಆ ಥರ ಇರುತ್ತೆ ನಮ್ಮ ಸ್ಟಮಕ್ ಆ್ಯಂಡ್ ಜಠರ ಎಲ್ಲ.
ಜಠರ.
ನಾವು ಒಳಗಡೆ ಹೋಗಿ ಗಾಳಿ ಹಾಕಿ ಅದನ್ನು ಡಿಸ್ಟೆಂಡ್ ಮಾಡ್ತೀವಿ. ಆವಾಗ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಬಂದು ಅದರಲ್ಲಿ ನೋಡ್ತಾ ಇರ್ತೀವಿ ನಾವು. ಸೊ ಟೆಕ್ನಾಲಜಿ ತುಂಬ ಅಡ್ವಾನ್ಸ್ಡು, ತುಂಬ ಸಿಂಪಲ್ ಪ್ರೊಸೀಜರು.
ಓಕೆ. ಸೇ ಹಾಂ.
ಹಾಂ ರಾಜೇಶ್, ಈಗ ನುಂಗಿ ಅದನ್ನು. ಏನಿಲ್ಲ, ಸ್ವಲ್ಪ ಸ್ಪ್ರೇ ಕೊಟ್ಟಿದ್ದೀವಿ ನಿಮಗೆ, ಗಂಟ್ಲೆಲ್ಲ ಅದು ಸ್ವಲ್ಪ ಮರಗೆಟ್ಟಂಗೆ ಆಗುತ್ತೆ. ಸೊ ನಾವೀಗ ಜೆಂಟಲ್ ಆಗಿ ಎಂಡೋಸ್ಕೋಪ್ನ ನಾವು ಬಾಯಿ ಮುಖಾಂತರ ಇನ್ಸರ್ಟ್ ಮಾಡ್ತಾ ಇದ್ದೀವಿ.
ಸೊ ಅಲ್ಲಿ ಕಾಣ್ತಿರೋದು ಬಾಯ ಅದು?
ಹಾಂ, ಇದು ನಮ್ಮದು ಬ್ಯಾಕ್ ಆಫ್ the throat ಇದು. ಈಗ ನಾವು ನೋಡಿ, ಈಗ ಅಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ಓಪನಿಂಗು, ಅಲ್ಲೋದ್ರೆ ಶ್ವಾಸಕ್ಕೆ ಲಂಗ್ಸ್ ಹೊರ್ಟೋಗ್ತೀವಿ.
ಹಾಂ. ಓಹೋ, ಇದು ಇಲ್ಲಿ ಹೋದರೆ ಹಾಂ
ಹಾಂ, ಸೊ ನಾವು ಅದ್ರ ಕೆಳಗಡೆ ಹೋಗಬೇಕು, ವೋಕಲ್ ಕಾರ್ಡ್ಸ್ ಕೆಳಗಡೆ ಇಲ್ಲಿ.
ಇಲ್ಲಿ
ಸೊ ಈಗ ಪೇಷಂಟ್ಗೆ ಈ ಟೈಮಲ್ಲಿ ನಾವು ಒಂದ್ಸರಿ ನುಂಗಿ ಅಂತ ಹೇಳ್ತೀವಿ, ಒಂದ್ಸರಿ.
ಹ್ಞೂ
ಹಾಂ, ಸೊ ಈಗ ನುಂಗಿದ ತಕ್ಷಣ ನಾವು ಅನ್ನನಾಳಕ್ಕೆ ಹೊರ್ಟೋದ್ವಿ ಈಗ.
ಹೋಗ್ಬಿಟ್ರಿ.
ಸೊ ಈಗ ಪೇಷಂಟ್ ಮಾಡೋವಂಥದ್ದು ಏನಿರೋದಿಲ್ಲ, ಈಗ ಅವ್ರ ಪಾಡ್ಗೆ ಅವರು ಆರಾಮಾಗಿ ಉಸಿರಾಡ್ತಾ ಇರ್ಬೋದು ಅಷ್ಟೇ, ಯಾವುದೇ ರೀತಿಯ ನೋವಿಲ್ಲ. ಈಗ ಈ ಪೇಷಂಟ್ಗೆ ಇಲ್ಲಿ ಸ್ವಲ್ಪ ಏನೋ ಒಂದು ತೊಂದರೆ ಇದೆ. ಈಗ ಒಂದೇ ನಿಮಿಷ ಆರಾಮಾಗಿ ಉಸಿರಾಡ್ತಾ ಇರಿ, ಫೋಟೋ ಕ್ಯಾಪ್ಚರ್ ಮಾಡುತ್ತೆ, ನಾವು ಇಲ್ಲಿ ಕಂಪ್ಯೂಟ್ರಲ್ಲಿ ಸ್ಟೋರ್ ಮಾಡ್ತೀವಿ.
ಹ್ಞೂ ಓಕೆ.
ಈಗ ಇಲ್ಲಿ ನಾರ್ಮಲಿ ಈ ಥರ ಒಂದು ಅಲ್ಸರು ಒಂಥರ ಸ್ವಲ್ಪ ಗಡ್ಡೆ ಥರ ಕಾಣಿಸ್ತಾ ಇದೆ, ಇದು ಇದು ಇರಬಾರ್ದು, ಯಾಕಂದರೆ ತುಂಬ ಸ್ಮೂತಾಗಿರುತ್ತೆ.
ಹಾಂ
ಸೊ ಇದರ ಮುಖಾಂತರ ನಾವು ಈಗ ಜೆಂಟಲ್ ಆಗಿ ಸ್ವಲ್ಪ ಗಾಳಿ ಹಾಕಿ ಈಗ ನಮಗೆ ಆರಾಮಾಗಿ ಕಾಣಿಸ್ಬೇಕು ಪ್ರತಿಯೊಂದನ್ನು.
ಹಾಂ
ಬಟ್ ಇಲ್ಲಿ ಆ ಥರ ಇಲ್ಲ ನೋಡಿ, ಇದೆಲ್ಲ ಸ್ವಲ್ಪ ಅಬ್ನಾರ್ಮಲ್ ಇದೆ, ಇದೆಲ್ಲ ಥ್ರೋಟ್ ಕ್ಲಿಯರ್ ಮಾಡಲಿಕ್ಕೆ.
ಹ್ಞೂ ಹ್ಞೂ
ಇವ್ರಿಗೆ ಏನಾಗಿದೆ ಅಂದರೆ ಈಗ ಇದು ಆಲ್ರೆಡಿ ಇದೆಲ್ಲ ಸ್ವಲ್ಪ ಒಂದು ಗಡ್ಡೆ ಥರ ಆಗಿದೆ ನೋಡಿ.
ಓಹೋ ಓಹೋ
ಈ ತಿನ್ನೋದಕ್ಕೂ ಆಗದೇನೆ ತೂಕ ದಿನೇ ದಿನೇ ಕಡಿಮೆ ಆಗ್ತಾ ಹೋಗಿದ್ದಾರೆ.
ಹಾಂ
ಒಂದು ಮೂರು ತಿಂಗಳಿಂದ ಗ್ಯಾಸ್ಟ್ರಿಕ್ ಅದು ಇದು ಅಂತ ಹೇಳಿ ಏನೋ ಒಂದು ಔಷಧಿ ಹಳ್ಳಿಗಾಡು ಕಡೆ ಗೊತ್ತಲ್ಲ ತಗೊತಾ ಇರ್ತಾರೆ.
ಓಹೋ ಹಾಂ ಹಾಂ
ಸೊ ಈಗ ನಾವು ಇದು ಸ್ವಲ್ಪ ಬಯೋಪ್ಸಿಸ್ ಎಲ್ಲ ತೊಗೊಬೇಕಾಗುತ್ತೆ.
ಹಾಂ
ಇದನ್ನು ಒಂದು ವಿತಿನ್ ಒನ್ ಮಿನಿಟಲ್ಲಿ ತೊಗೊಂಡು ನಾವು ಆಚೆಗೆ ಬರ್ತೀವಿ.
ಓಕೆ. ಅಂದ್ರೆ ನೋಡಿ, ನೀವು ಜಠರಕ್ಕೆ ಹೋಗಕ್ಕಾಗಲೇ ಇಲ್ಲ ನೀವು ಕೊನೆಗೂ.
ಸೊ ಜಠರಕ್ಕೆ ಹೋಗೋಕ್ಕಾಗ್ತಾ ಇಲ್ಲ ಇದು, ಯಾಕಂದರೆ ಇದು ತುಂಬ ಟೈಟ್ ಇದೆ.
ಹಾಂ
ಯಾಕಂದರೆ ನಾವು ತುಂಬ ಜಾಸ್ತಿ ಪುಷ್ ಮಾಡಲಿಕ್ಕೂ ಆಗೋದಿಲ್ಲ.
ಹಾಂ
ಯಾಕೆ ಜಠರಕ್ಕೆ ಹೋಗೋಕ್ಕಾಗ್ತಾ ಇಲ್ಲ ಅಂದರೆ ಅದು ಆಲ್ರೆಡಿ ಅಲ್ಲಿ ಒಂದು ಗಡ್ಡೆ ಬೆಳೆದಿದೆ. ಸಣ್ಣ ಸ್ಯಾಂಪಲ್ಸ್ ಅಂತಿರುತ್ತೆ, ಅದನ್ನ ತಗೊತೀವಿ.
ಹ್ಞೂ
ಅದರಿಂದ ಇವ್ರಿಗೇನು ನೋವು ಏನಾಗೋದಿಲ್ಲ, ಸರಿನಾ?
ಓಕೆ.
ಅದೊಂದು ಸರಿ ತೋರಿಸ್ತೀವಿ ನಾನು.
ಸ್ಯಾಂಪಲ್ ಕಲೆಕ್ಷನ್ ಅಂದರೆ ಅದನ್ನು
ಹ್ಞೂ ಸೊ ಈಗ ನೋಡಿ, ನಾನು ತೋರಿಸಿದ್ನಲ್ಲ ನಿಮಗೆ, ಎಂಡೋಸ್ಕೋಪಲ್ಲೇ ಅಷ್ಟು ಸಣ್ಣ ಟ್ಯೂಬಲ್ಲೇ ಹಲವಾರು ಥರದ ಆಕ್ಸೆಸರೀಸ್ ಇರುತ್ತೆ.
ಹಾಂ
ಸೊ ಈ ಒಂದು tube just open the jaw of the endoscope the forceps. So ನೋಡಿ, ಕ್ಲೋಸ್. ಸೊ ಆ ಥರ ಟಿಶ್ಯೂನ ಓಪನ್.
ಆ ಥರ ಈಗ ಸಣ್ಣ ಸ್ಯಾಂಪಲ್ ಇದ್ದರೆ ಹಂಗೆ ಅದನ್ನು ಗ್ರಾಸ್ಪ್ ಮಾಡಿ ಎತ್ಕೊಳ್ಳುತ್ತದು, ಕ್ಲೋಸ್ ಪಿಕ್ ಮಾಡುತ್ತೆ.
ಪಿಕ್ ಮಾಡುತ್ತೆ. ಹಾಂ, ಒಂಥರ ಸರ್ ಈ ಕೆ ಜಿ ಎಫ್ ಮೈನ್ಸ್ ಒಳಗಡೆ ಹೋಗಿ ಈ ಗೋಲ್ಡ್ ಸ್ಯಾಂಪಲ್ ಎತ್ತಿದ್ರಲ್ಲ.
ಕರೆಕ್ಟ್. ಈಗ ಇದು ಎಂಡೋಸ್ಕೋಪ್ಸ್ ಎಲ್ಲ ಎಕ್ಸ್ಪೆನ್ಸಿವ್ ಮೆಷಿನ್ಸ್ ಇವು. ಒಂದೊಂದು ಎಂಡೋಸ್ಕೋಪು ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ಕೆಲವೊಂದು ಅಡ್ವಾನ್ಸ್ಡ್ ಎಂಡೋಸ್ಕೋಪ್ ಇದೆ ಎಂಬತ್ತು ಲಕ್ಷ, ಈ ಥರದ್ದಿರುತ್ತೆ. ಸೊ ಇದು ಯಾ ಎಲ್ಲೇ ಪ್ರಪಂಚದಲ್ಲಿ ಅಮೇರಿಕಾಲಿದ್ರೂ ಯೂಸ್ ಆ್ಯಂಡ್ ಥ್ರೋ ಇಲ್ಲ.
ಓಕೆ,
ಸೊ ಸೇಮ್ ಎಂಡೋಸ್ಕೋಪೇ ಪುನಃ ಪುನಃ ಯೂಸ್ ಮಾಡ್ತೀವಿ. ಬಟ್ ಇದೇನಂದರೆ ಒಂದ್ಸರಿ ಇದನ್ನೆಲ್ಲ ಇವರು ಅಸಿಸ್ಟೆಂಟ್ ಕ್ಲೀನ್ ಮಾಡಿದ ಮೇಲೆ ಇಲ್ಲೊಂದು ಮೆಷಿನ್ ಇದೆ, ತೋರಿಸ್ತೀನಿ ಈಗ ನಿಮ್ಗೆ.
ಸೊ ಎರಡು ಸಲ ಕ್ಲೀನ್ ಆಗುತ್ತೆ.
ಕ್ಲೀನ್ ಆಗುತ್ತೆ. ಇಲ್ಲಿ ಹ್ಯಾಂಡಲ್ಲಿ ವಾಶ್ ಮಾಡ್ತಾರೆ ಫಸ್ಟ್, ಒಳಗಡೆ ಇರೋದು ಏನೇ ಇದ್ರು ಅದನ್ನೆಲ್ಲ ಇವರು ಅದನ್ನು ಚಾನಲ್ನೆಲ್ಲ ಕ್ಲೀನ್ ಮಾಡ್ಕೊತಾರೆ ಫಸ್ಟು. ಇದು ಹ್ಯಾಂಡಲ್ಲಿ ಮಾಡೋವಂಥ ಕೆಲಸ. ಎಷ್ಟೊಂದು ಕಡೆ ಬರೀ ಇಷ್ಟು ಮಾತ್ರ ಮಾಡ್ತಾ ಇರ್ತಾರೆ, ಯಾಕಂದರೆ ಅವ್ರ ಹತ್ರ ಬೇರೆ ಸೌಲಭ್ಯಗಳಿರಲ್ಲ ಅದನ್ನ ಡೀಟೇಲಾಗಿ ಕ್ಲೀನ್ ಮಾಡೋಕ್ಕೆ. ಇದು ಏನಾಗುತ್ತೆ, ಈಗ ಈ ಎಂಡೋಸ್ಕೋಪ್ ಒಂದ್ಸರಿ ಇದನ್ನು ಯೂಸ್ ಮಾಡಿದ್ಮೇಲೆ ಅಲ್ಲಿ ಇನ್ನೊಂದು ವಾಷಿಂಗ್ ಮೆಷಿನ್ ಥರದ್ದು ಒಂದು ಮೆಷಿನ್ ಇದೆ, ಅದರಲ್ಲಿ ಹೋಗಿ ಅದು ಒಂದು ಐವತ್ತು ಲೀಟ್ರಷ್ಟು ಆರ್ ಒ ವಾಟರ್ನ ಯೂಸ್ ಮಾಡುತ್ತೆ ಡೀಟೇಲಾಗಿ ಅದು ನೀಟಾಗಿ. ಯಾಕೆಂದರೆ ಕೆಲವೊಂದು ಪೇಷಂಟ್ಸ್ಗೆ ಅವ್ರಿಗೊಂದು ಏನೋ ಒಂದು ಹೆಪಟೈಟಿಸ್ ಇರ್ಬೋದು, ಹೆಚ್ I V ಇರ್ಬೋದು, ಏನಿರುತ್ತೋ ಅದು ನಮಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಈ ಇನ್ಫೆಕ್ಷನ್ನು ಆ ಥರದ್ದು ಸ್ಪ್ರೆಡ್ ಆಗಬಾರ್ದು, ಆ ಒಂದು ಉದ್ದೇಶದ ಮೇಲೆ ಇದನ್ನು ಪ್ರಾಪರಾಗಿ ಕ್ಲೀನಾಗಿ ಇದು ಮಾಡಿ ಒಂದು ಡಿಕಂಟ್ಯಾಮಿನೇಷನ್ ಅಂತ ಕರಿತೀವಿ, ಅದು ಮಾಡೋದು ತುಂಬ important.
ಓಕೆ,
Every time we use endoscope. ಹಾಗಾಗಿ ನಾವು ಎಷ್ಟೊಂದು ಎಂಡೋಸ್ಕೋಪ್ಸ್ ಇಟ್ಕೊಂಡಿರ್ತೀವಿ. ಈಗ ಒಂದೇ ಒಂದು ಎಂಡೋಸ್ಕೋಪ್ ಆದರೆ ಅದು ಕ್ಲೀನ್ ಮಾಡೋದಕ್ಕೆ ಇಪ್ಪತ್ತು ನಿಮಿಷದಿಂದ ಮೂವತ್ತು ನಿಮಿಷ ತಗೊಳುತ್ತೆ. ಅಲ್ಲಿವರೆಗೂ ಇನ್ನೊಂದು ಪೇಷಂಟ್ನ ವೆಯ್ಟ್ ಮಾಡ್ತಾ ನಾವು ಇಲ್ಲಿ ಇರ್ಲಿಕ್ಕಾಗೋದಿಲ್ಲ. ಸೊ ಹಾಗಾಗಿ ಈ ಒಂದು ಸೊಫಿಸ್ಟಿಕೇಟೆಡ್ ಮೆಷಿನಲ್ಲಿ ಕಂಪ್ಲೀಟಾಗಿ ಡಿಕಂಟ್ಯಾಮಿನೇಷನ್ ಮಾಡಿ, ಸೊ ಈ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಅನ್ನೋದೇನಿದೆ ಅಲ್ಲಿ ಇಂಗ್ಲೆಂಡಲ್ಲಿ ನಾನು ಯಾವ ಥರ ಏನು ಪಾಲನೆ ಮಾಡ್ತಾ ಇದ್ನು, ಇಲ್ಲಿ ಅದೇ ಒಂದು ಸ್ಟ್ಯಾಂಡರ್ಡ್ಸ್ನ ನಾವು ಇಂಪ್ಲಿಮೆಂಟ್ ಮಾಡಿ ಫಾಲೋ ಮಾಡ್ತಾ ಇದ್ವಿ. ನಮ್ಮ ಸಂಶಯ ಇರೋದು ಇದು ಈ ಅನ್ನನಾಳ ಜಠರದ ಜಂಕ್ಷನಲ್ಲಿರೋ ಒಂದು ಕ್ಯಾನ್ಸರ್ ಇದು. ಅದನ್ನು ನಾನು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತೀನಿ. ಬಟ್ ಇದು ನಮಗೆ ಕನ್ಫರ್ಮೇಷನ್ ಬೇಕೀಗ. ಪೆಥಾಲಜಿಸ್ಟ್ ಅನ್ನೋರು ಕನ್ಫರ್ಮೇಷನ್ ಕೊಡ್ತಾರೆ.
ಬೈ ಚಾನ್ಸ್ ಸರ್ ಅದು ಕ್ಯಾನ್ಸರ್ ಅಂತಲೇ ಕನ್ಫರ್ಮ್ ಆಯಿತು ಅಂತ ಇಟ್ಕೊಳ್ಳಿ.
ಹೌದು.
ಸೊ ಅದು ಕ್ಯೂರ್ ಮಾಡೋಕ್ಕೆ ಸಾಧ್ಯ ಇದೆಯಾ?
ಸೊ ಈಗ ಇವ್ರದ್ದು ಫರ್ದರ್ ಟ್ರೀಟ್ಮೆಂಟು ಈಗ ಬೇಸ್ಡ್ ಆನ್ ಅವರ ಸಿ ಟಿ ಸ್ಕ್ಯಾನಲ್ಲಿ ಏನು ಫೈಂಡಿಂಗ್ಸ್ ಇರುತ್ತೆ, ಆಮೇಲೆ ಇದು ಯಾವ ಟೈಪ್ ಆಫ್ ಕ್ಯಾನ್ಸರು ಇದ್ರ ಮೇಲೆ. ಬಟ್ ಇದು ಮೆಸೇಜ್ ಏನಂದರೆ ಇದು ಇದು ಒಂದು ತುಂಬ ಇಂಪಾರ್ಟೆಂಟ್ ಲರ್ನಿಂಗ್ ಕೇಸ್ ಇದೆ ಆ್ಯಕ್ಚುಲಿ. ಯಾಕಂದರೆ ಒಂದು ಮೂವತ್ತೊಂದು ವರ್ಷದ ಪೇಷಂಟ್, ಯಂಗ್ಸ್ಟರು, ಮೂವತ್ತೊಂದು ವರ್ಷ ಅಂದರೆ ಯಾರೂ ಕ್ಯಾನ್ಸರು ಅಂಥದ್ದು ಒಂದು ಸಂಶಯ ಇರೋಲ್ಲ ಅವ್ರಿಗೆ.
ಯಂಗ್ಸ್ಟರ್
ಏನೋ ಸಹಜವಾಗಿ ಈಗ ಬರುತ್ತೆ ಎಷ್ಟೊಂದು ಜನಕ್ಕೆ ಹೊಟ್ಟೆ ಉಬ್ಬರ, ಅಸಿಡಿಟಿ, ಆಮ್ಲೀಯತೆ ಅದು ಇದು ಅಂದ್ಕೊಂಡು ಗ್ಯಾಸ್ಟ್ರಿಕ್ ಮಾತ್ರ ಅದು ಇದು ತೊಗೊಳ್ಳಿ, ಯಾವಾಗ ಅಪರೂಪಕ್ಕೆ ತೊಗೊಳ್ಳೋದೇನು ತೊಂದರೆ ಇಲ್ಲ. ಬಟ್ ಇದು ಈತನಿಗೆ ಒಂದು ಫೋರ್ ಮಂತ್ಸಿಂದ ಇದೇ ಥರ ತೊಂದರೆ ಇದೆ. ಪಾಪ ಅಲ್ಲಿ ಇಲ್ಲಿ ಎಲ್ಲೋ ತೋರಿಸ್ಕೊಂಡಿದ್ದಾರೆ.
ಯಾವುದೇ ಈಗ ನಾವು ಅದನ್ನು ಒಳಗಡೆ ಎಂಡೋಸ್ಕೋಪ್ ಇಟ್ಟು ನೋಡಿರೋದ್ರಿಂದ ನಮಗಲ್ಲಿ ತೊಂದರೆ ಏನಿದೆ ಅಂತ ಗೊತ್ತಾಗ್ತಾ ಇದೆ. ಇಲ್ಲಾಂದರೆ ಸುಮ್ಮನೆ ಮೆಡಿಸಿನ್ ಶಾಪ್ ಹೋಗು, ಮಾತ್ರೆ ತಗೋ, ಇದೇ ಥರ ಕಂಟಿನ್ಯೂ ಆಗ್ತಾರೆ. ಪೇಷಂಟ್ ಈಗ ಯಾಕೆ ಬಂದಿದ್ದಾರೆ ಅಂದರೆ ಆಲ್ರೆಡಿ ತುಂಬ ವೆಯ್ಟ್ ಲಾಸ್ ಆಗಿದ್ದಾರೆ. ಯಾಕಂದರೆ ಸರಿಯಾಗಿ ಫುಡ್ ತಿಂದೇನೆ ಈಗ ಟ್ಯೂಬೇ ಒಳಗಡೆ ಹೋಗ್ತಾ ಇಲ್ಲ ಅಂದರೆ ಆಹಾರನೂ ಹೋಗ್ತಾ ಇಲ್ಲ.
ಉದಾಹರಣೆಗೆ ಒಂದು ಮುದ್ದೆ, ಒಂದು ರಾಗಿ ಮುದ್ದೆಯ ತುತ್ತು ನಿಮ್ಮ ಟ್ಯೂಬ್ನ ನಾಲ್ಕರಷ್ಟು ಇರುತ್ತೆ ದಪ್ಪ. ಬೈ ಚಾನ್ಸ್ ಅವ್ರು ತಿಂದಾಗ ಟ್ಯೂಬೇ ಹೋದರೆ ಮುದ್ದೆ ಹೇಗೆ ಹೋಗುತ್ತೆ?
ಕರೆಕ್ಟು. ಈಗ ಆಗಾಗ್ಗೆ ಅವ್ರು ಏನು ಮಾಡ್ತಾಯಿದ್ದಾರೆ, ಬರೀ ಸ್ವಲ್ಪ ಲಿಕ್ವಿಡ್ ಡಯಟು, ಬರೀ ಸ್ವಲ್ಪ ಗಂಜಿ ಅಥವಾ ಏನೋ ಜ್ಯೂಸು ಅಂಥದ್ದು ಕುಡ್ಕೊಂಡು ಅವರು ಸ್ವಲ್ಪ ಈ ಇದೇ ಥರ ಕಾಲ ಕಳೀತಾ ಇದ್ದಾರೆ. ಹಾಗಾಗಿ ವೆಯ್ಟ್ ಲಾಸ್ ಆಗ್ತಾಯಿದೆ. ಯಾಕಂದರೆ ದೇಹಕ್ಕೆ ಸರಿಯಾಗಿ ಆಹಾರ ಹೋಗಲಿಲ್ಲ ಅಂದರೆ ವಾರಗಟ್ಟಲೆ ನ್ಯಾಚುರಲಿ ಸಿಗ್ನಿಫಿಕೆಂಟ್ ವೆಯ್ಟ್ ಲಾಸ್ ಇರುತ್ತೆ. ಸೊ ಈಗ ಆ ಸ್ಟೇಜಲ್ಲಿ ಬಂದಿದ್ದಾರೆ ಈಗ. ಸೊ ನೋಡೋಣ. ಸೊ ಇದು ಒಂದು ಒಂದು ವೆರಿ ಇಂಪಾರ್ಟೆಂಟ್ ಲರ್ನಿಂಗ್ ಕೇಸ್ ಇದು.
ಈಗ ಅವ್ರಿಗೊಂದು ನಾಲ್ಕೈದು ತಿಂಗಳಿಂದ ಈ ಸಮಸ್ಯೆ ಕಾಡ್ತಿದೆ ಅಂತಂದರೆ ಬಹುಶಃ ಅವ್ರು ನಾಲ್ಕು ತಿಂಗಳ ಹಿಂದೆ ಬಂದಿದ್ರೆ ಏನಾಗ್ತಿತ್ತು?
ನಾಲ್ಕು ತಿಂಗಳ ಹಿಂದೆ ಬಂದಿದ್ದರೆ ಈಗ ನಾವು ಅದನ್ನು ಆರಾಮಾಗಿ ಜಠರದ ಒಳಗಡೆ ಹೋಗಿ ನೋಡ್ಬೋದಾಗಿತ್ತು. ಅದು ತುಂಬ ಅರ್ಲಿ ಸ್ಟೇಜಲ್ಲಿ ಇರ್ತಾ ಇತ್ತೋ ಏನೋ ಅದು ಒಂದು. ಯಾಕಂದರೆ ಈ ಜಠರದ ಅನ್ನನಾಳದ ಕ್ಯಾನ್ಸರ್ಸು ಇವೆಲ್ಲ ಸ್ವಲ್ಪ ಅಗ್ರೆಸಿವ್ ಕ್ಯಾನ್ಸರ್ಸ್, ಇವು ಸ್ವಲ್ಪ ಫಾಸ್ಟಾಗಿ ಬೆಳೆಯುತ್ತೆ.
ಅಂದರೆ ವೇಗವಾಗಿ ಹರಡ್ಬಿಡುತ್ತೆ.
ಹಾಂ, ಬೇಗ ಅದಕ್ಕೆ ಒಂದು ಸ್ಪೀಡ್ ಅನ್ನೋದು ಜಾಸ್ತಿ ಇರುತ್ತೆ ಕೆಲವೊಂದು ಕ್ಯಾನ್ಸರ್ಸ್ಗೆ ಕಂಪೇರ್ ಮಾಡಿದ್ರೆ. ಹಾಗಾಗಿ ಎಷ್ಟು ಡಿಲೇ ಮಾಡ್ತೀವೋ ಅಷ್ಟು ಒಂದು ಈ ಪ್ರೋಗ್ನೋಸಿಸ್ ಅಂತೀವಲ್ಲ ಅದು ಕ ಇದಾಗ್ತಾ ಹೋಗುತ್ತೆ. ಯಾಕಂದರೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇವರು ಯಂಗ್ಸ್ಟರು, ಸೊ ಆಗ ಎಷ್ಟು ಅಗ್ರೆಸಿವ್ ಆಗಿ ಇವ್ರನ್ನ ಟ್ರೀಟ್ ಮಾಡಿ ಇದರಿಂದ ಅವ್ರನ್ನ ಕ್ಯೂರ್ ಮಾಡ್ಬೋದಾ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ.
ಇದು ಯಾಕೆ ಬರುತ್ತೆ ಸರ್? ಈಗ ಬಹುಶಃ ಇವ್ರಿಗೆ ಬಂದಿರೋದು ಈಗ ಹೊಸಕೋಟೆ ಕಡೆ ಭಾಗದವರು ಅಂತಂದರೆ ಬೆಂಗಳೂರು ಔಟ್ಸ್ಕರ್ಟ್ನ ರೂರಲ್ ಪ್ಲೇಸ್ನವರು.
ಹೌದು,
ಯಾಕೆ ಬರುತ್ತೆ ಈ ಸಮಸ್ಯೆ ಸರ್?
ಈಗ ಐವತ್ತು ಪರ್ಸೆಂಟಷ್ಟು ಕ್ಯಾನ್ಸರ್ಗಳು ನಾವು ತಡೆಗಟ್ಟಬಹುದು. ಹೇಗೆ? ನಮ್ಮ ಜೀವನ ಶೈಲಿ, ನಾವು ತಿನ್ನೋ ಆಹಾರ, ಹವ್ಯಾಸಗಳು, ಧೂಮಪಾನ, ಮದ್ಯಪಾನ ಅಂತ ಇವೆಲ್ಲ ಒಂದು ರಿಸ್ಕ್ ಫ್ಯಾಕ್ಟರ್ಸು. ಬಟ್ ಇನ್ನೊಂದು ಐವತ್ತು ಪರ್ಸೆಂಟ್ ಇದೆಯಲ್ಲ ಕ್ಯಾನ್ಸರ್ಗಳು, ಅದು ನಾವೇನು ಮಾಡಲಿಕ್ಕಾಗಲ್ಲ. ನಮ್ಮ ಒಂದು ಜೆನೆಟಿಕ್ ಮೆಟೀರಿಯಲಲ್ಲೇ ಏನೋ ಒಂದು ಫಾಲ್ಟ್ ಇರುತ್ತೆ. ಯಾಕಂದರೆ ಕೆಲವೊಂದು ಟೈಮ್ಗೆ ಮಕ್ಕಳಲ್ಲೂ ನೋಡ್ತೀವಿ ಕ್ಯಾನ್ಸರ್ಸು, ಅದು ಅವರು ಏನೋ ತಿಂತಾ ಇರೋ ಆಹಾರದಿಂದ ಅಲ್ಲ. ಬಟ್ಟು ಹಲವಾರು ಈಗ ನೋಡ್ತಾ ಇರೋ ಕ್ಯಾನ್ಸರ್ಗಳು ಯಾಕೆ ಅಂದರೆ ನಮ್ಮ ಒಂದು ಜೀವನ ಶೈಲಿ, ತಿನ್ನೋ ಆಹಾರ, ಈಗ ಫುಡ್ಡಲ್ಲೇ ತೊಂದರೆ ಇದೆ. ಎಲ್ಲ ಕೀಟನಾಶಕ, ಪೆಸ್ಟಿಸೈಡ್ಸು ಹೊಡೆದು ಬೆಳೆಸಿರುವಂಥ ಫುಡ್ಡು, ಹೊರಗಡೆ ಫುಡ್ಸು ತಿನ್ನೋದು ಜಾಸ್ತಿ, ಅದರಲ್ಲಿ ಎಲ್ಲ ಥರದ್ದು ಒಂದು ಮ್ಯಾರಿನೇಟ್ಸು, ಮೀಟ್ ಟೆಂಡರೈಸರ್ಸು, ಕಲರಿಂಗ್ ಏಜೆಂಟ್ಸು, ಹೊರಗಡೆ ಫುಡ್ಸು ರೆಗ್ಯುಲರಾಗಿ ತಿನ್ನೋದು, ಪ್ಲಸ್ ಅದ್ರ ಜೊತೆಗೆ ಈ ಸ್ಮೋಕಿಂಗು, ಆಲ್ಕೋಹಾಲ್ ಅಂತ ಇವೆಲ್ಲ ಏನಾಗುತ್ತೆ ಅಂದರೆ ಒಂದ್ರ ಜೊತೆಗೆ ಒಂದು ಕ್ಯುಮ್ಯುಲೇಟಿವ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತೀವಿ. ಒಂದಾದ್ಮೇಲೆ ಇನ್ನೊಂದು, ಅದ್ರ ಮೇಲೆ ಇನ್ನೊಂದು, ಸ್ವಲ್ಪ ಎಲ್ಲ ಜಾಯಿನ್ ಆಗ್ತಾ ಇದ್ದಂಗೆ ಆ ಕ್ಯಾನ್ಸರ್ ರಿಸ್ಕ್ ಅನ್ನೋದು ಒಬ್ಬ ಮನುಷ್ಯನಿಗೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಕೆಲವರಿಗೆ ಅನ್ಫಾರ್ಚುನೇಟ್ಲಿ ಈಗ ಕೆಲವರಿಗೆ ಲೈಫಲ್ಲಿ ಯಾವತ್ತೂ ಸಿಗರೇಟೇ ಮುಟ್ಟಿರಲ್ಲ, ಅಂಥವ್ರಿಗೆ ಲಂಗ್ ಕ್ಯಾನ್ಸರ್ ಬರುತ್ತೆ. ಅದು ಏನು ಮಾಡ್ತೀರಾ, ಅದು ಹಣೆ ಬರಹ ಅನ್ಕೊಬೇಕು. ಯಾಕಂದರೆ ಅದು ಅವರ ಓನ್ ಜೆನೆಟಿಕ್ ಮೆಟೀರಿಯಲ್ಲೇ ಏನೋ ಒಂದು ತೊಂದರೆ ಇದೆ. ಸೊ ಕ್ಯಾನ್ಸರ್ ಸೆಲ್ಸ್ ಅನ್ನೋದು ಅವರ ಒಂದು ಶರೀರದಲ್ಲಿ ಯಾವುದೋ ಒಂದು ಕಾರಣಕ್ಕೆ ಅದು ಒಂದು ಸ್ಪಾಂಟೇನಿಯಸ್ ಮ್ಯೂಟೇಷನ್ ಅಂತೀವಿ. ಅಂದರೆ ತಂದೆ ತಾಯಿಯಿಂದ ಬಂದಿರೋಂಥ ಜೀನ್ಸ್ ಅಲ್ಲ ಅವ್ರಿಗೆ, ಅವರಲ್ಲೇ ಒಂದು ಸ್ಪಾಂಟೇನಿಯಸ್ ಮ್ಯೂಟೇಷನ್ ಥರ ಒಂದು ಬೆಳವಣಿಗೆ ಶುರು ಆಗುತ್ತೆ. ಅದು ಅನ್ಫಾರ್ಚುನೇಟ್ಲಿ ಅರ್ಲಿ ಸ್ಟೇಜಸಲ್ಲಿ ಗೊತ್ತಾಗಲ್ಲ, ಯಾಕಂದರೆ ಏನು ಸಿಮ್ಟಮ್ಸ್ ಇರಲ್ಲ. ಸಿಮ್ಟಮ್ಸ್ ಇಲ್ಲದೆ ಇದ್ದಾಗ ಕೆಲವೊಂದು ಟೈಮ್ ಏನೋ ಚೆಕಪ್ ಅದು ಇದು ಮಾಡಿಸ್ಕೊಂಡಿರ್ತಾರೆ, ಗೊತ್ತಾಗ್ಬಿಡುತ್ತೆ. ಬಟ್ ಎಷ್ಟೊಂದು ಸಾರಿ ನಮಗೆ ಬರೋವಂಥ ಪೇಷಂಟ್ಸ್ ಬರೋದು ಯಾಕೆ, ಅವ್ರಿಗೆ ಆಲ್ರೆಡಿ ರೋಗ ಲಕ್ಷಣ ಶುರುವಾಗಿದೆ. ಅದೂ ಏನು ಒಂದು ವಾರ ಎರಡು ವಾರದ ಇಟ್ಕೊಂಡು ಬರೋದಿಲ್ಲ, ನಮ್ಮ ಹತ್ರ ಬಂದಾಗ ತಿಂಗಳಾನ್ಗಟ್ಟಲೆ ಇರುತ್ತೆ ತೊಂದರೆ. ಆವಾಗ ಎಸ್ಪೆಷಲಿ ಒಂದು ಸಿಮ್ಟಮ್ ಯಾವುದೇ ಒಂದು ರೋಗ ಲಕ್ಷಣ ಪದೇ ಪದೇ ಇದೆ, ಕಂಟಿನ್ಯೂಸ್ ಆಗಿದೆ, ತೂಕ ಕಡಿಮೆ ಆಗ್ತಾ ಇದೆ ಅಂತಾರಲ್ಲ, ಪ್ರಯತ್ನ ಪಡ್ದೇನೆ ವೆಯ್ಟ್ ಲಾಸು ಆಗ್ತಾ ಇದ್ದರೆ ಅದು ಒಂದು ಅಲಾರ್ಮ್ ಸೈನ್. ಯಾಕಂದರೆ ಅದು ಕಾಮನ್ ಒಂದು ಫ್ಯಾಕ್ಟರ್ ಇನ್ ಎಲ್ಲ ಕ್ಯಾನ್ಸರ್ಗಳಲ್ಲೂ. ಯಾವುದೇ ಮನುಷ್ಯ ಏನು ಪ್ರಯತ್ನ ಪಡ್ದೇನೆ ತೂಕ ಕಡಿಮೆ ಆಗ್ತಾ ಇದೆ, ಬಲಹೀನತೆ ಆಗ್ತಾ ಇದೆ ಅಂದರೆ ಅದು ಸ್ವಲ್ಪ ಸೀರಿಯಸ್ ಆಗಿ ತೊಗೊಬೇಕು.
ಗ್ರೇಟ್. ಇನ್ನು ಅನೇಕ ವಿವರಗಳನ್ನು ಸರ್ ಹತ್ರ ಮಾತಾಡೋಣ, ಡಾಕ್ಟರ್ ಹತ್ರ. ನೋಡಿ, ಇದು ಹತ್ರ ನೀರು ಇಂಟರ್ನಲ್ ಕ್ಲೀನಿಂಗ್ ಕೂಡ ಆಗುತ್ತೆ, ಬರೀ ಹೊರಗಡೆದು ಮಾತ್ರ ಅಲ್ಲ, ಒಳಗಡೆ ಅಂದರೆ ಪೈಪ್ ಒಳಗಡೆ ಕೂಡ ನೀರು ಹಾಕಿ ಅದನ್ನು ಕ್ಲೀನ್ ಮಾಡ್ತಾರೆ. ಸಿರಿಂಜಲ್ಲಿ ಪುಷ್ ಮಾಡಿ ನೋಡಿ, ಆ ಥರ ಸಿರಿಂಜಲ್ಲಿ ನೀರು ತೊಗೊಂಡು ಅದನ್ನು ಪುಷ್ ಮಾಡಿದಾಗ ಏನಾಗುತ್ತೆ, ಆ ಪೈಪಲ್ಲಿ ಬರುತ್ತೆ ಆಚೆಗೆ ಅದು. ಅಬ್ಬಾ, ಸೂಪರ್. ಸ್ನೇಹಿತರೆ, ಇಲ್ಲಿ ಬ್ಯಾಂಗ್ಳೂರ್ ಗ್ಯಾಸ್ಟ್ರೋ ಹಾಸ್ಪಿಟಲ್ನಲ್ಲಿ ಸ್ನೇಹಿತರೆ ಫೈಬ್ರೋ ಸ್ಕ್ಯಾನ್ ಅಂತ ಒಂದು ಮಾಡ್ತಾರೆ. ಏನದು ಫೈಬ್ರೋ ಸ್ಕ್ಯಾನು, ಯಾಕೆ ಮಾಡ್ತಾರೆ, ಅದರಿಂದ ಉಪಯೋಗ ಏನು, ಏನೇನೆಲ್ಲ ಅದನ್ನು ಪತ್ತೆ ಮಾಡ್ಬೋದು ಅಂತ ನಾವು ನೋಡೋಣ. ಸ್ನೇಹಿತರೆ, ಈ ಫೈಬ್ರೋ ಸ್ಕ್ಯಾನ್ ಮಾಡೋಕೆ ನಮ್ಮ ಜೊತೆಗೆ ಡಾಕ್ಟರ್ ಹರೀಶ್ ಅವರಿದ್ದಾರೆ. ಹರೀಶ್ ಸರ್ ನಮಸ್ಕಾರ, ತಮ್ಮ ಪರಿಚಯ ಪ್ಲೀಸ್.
ನಮಸ್ಕಾರ, ನನ್ನ ಹೆಸರು ಹರೀಶ್ ಅಂತ. ನಾನು ಇಲ್ಲಿ ಬ್ಯಾಂಗ್ಳೂರ್ ಗ್ಯಾಸ್ಟ್ರೋ ಸೆಂಟ್ರಲ್ಲಿ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಆಗಿ ವೈದ್ಯನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಸೊ ಇವತ್ತು ನಾವು ಫೈಬ್ರೋಸ್ಕ್ಯಾನ್ ಬಗ್ಗೆ ಸ್ವಲ್ಪ ಬ್ರೀಫಾಗಿ ಮಾಹಿತಿ ತಿಳ್ಕೊಳ್ಳೋಣ.
ಏನು ಫೈಬ್ರೋ ಸ್ಕ್ಯಾನ್ ಅಂದ್ರೆ ಹರೀಶ್ ಸರ್?
ಫೈಬ್ರೋಸ್ಕ್ಯಾನ್ ಅಂದರೆ ಇವಾಗ ನಮ್ಮ ಲಿವರಲ್ಲಿ ತುಂಬ ವೆರೈಟಿ ವೆರೈಟಿ ಥರ ಡಿಸೀಸಸ್ ಬರ್ತಾ ಇರ್ತವೆ. ಎಸ್ಪೆಷಲಿ ಹೆಪಟೈಟಿಸ್ ಅಂತ ವೈರಸ್ ಇರುತ್ತೆ, ಅಥವಾ ಕೆಲವು ಸರ್ತಿ ಆಲ್ಕೋಹಾಲ್ ತೊಗೊಳೋದ್ರಿಂದ ಆಲ್ಕೋಹಾಲ್ ಲಿವರಲ್ಲಿ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ
ಆ್ಯಂಡ್ ಕೆಲವು ಸರ್ತಿ ಈ ಈ ನಡುವೆ ನಾವು ತುಂಬ ನೋಡ್ತಾ ಇರೋದೇನೆಂದರೆ fatty liver. Fatty liver basically ಏನಂದರೆ ಲಿವರಲ್ಲಿ ಎಷ್ಟು ಬೇಕೋ ಅದಕ್ಕಿಂತ ಜಾಸ್ತಿ ಫ್ಯಾಟ್ ಜಾಸ್ತಿ ಅಕ್ಯುಮುಲೇಟ್ ಆದರೆ ಅದನ್ನು ಫ್ಯಾಟಿ ಲಿವರ್ ಅಂತ ಕರಿತೇವೆ. ಸೊ ಯಾವುದೇ ರೀತಿ ಇನ್ಫ್ಲಮೇಷನ್ ಅಂತೀವಿ ಲಿವರಲ್ಲಿ, ಈ ರೀತಿ ಪ್ರಾಬ್ಲಮ್ ಆದಾಗ ಇನ್ಫ್ಲಮೇಷನ್ ಅಂದರೆ ಒಂದು ಸಣ್ಣ ಗಾಯ ಆದರೆ ಅಲ್ಲಿ ಹೆಂಗೆ ಸ್ವಲ್ಪ ಕೆಂಪಾಗುತ್ತೆ, ಆಮೇಲೆ ಸ್ವಲ್ಪ ಹಕ್ಕಳುಗಟ್ಟುತ್ತೆ ಅಂತೀವಿ ನಾವು, ಅದಾದಮೇಲೆ ಸ್ವಲ್ಪ ಸ್ಕಾರ್ ಥರ ಆಗುತ್ತೆ. ಸೇಮ್ ಪ್ರಾಸೆಸ್ ಲಿವರಲ್ಲೂ ಆಗೋದು.
ಓಹೋ,
ಅದು ಇನ್ಫೆಕ್ಷನ್ ಅಥವಾ ಇನ್ಫ್ಲಮೇಷನ್ ಆಗಿ ಆಗಿ ಸ್ಕಾರಿಂಗ್ ಆಗುತ್ತೆ.
ಹ್ಞೂ,
ಸೊ ನಾರ್ಮಲಿ ಲಿವರ್ ಹೆಂಗಿರುತ್ತೆ ಅಂದರೆ ಸ್ಪಾಂಜ್ ಥರ ಇರುತ್ತೆ, ಮೆತ್ತಗೆ ಸ್ಪಾಂಜ್ ಥರ ಇರುತ್ತೆ.
ಒಂದು ಸ್ಪಾಂಜ್. ಹ್ಞೂ,
ಸೊ ಅದು ಸ್ಕಾರಿಂಗ್ ಆಗಿ ಆಗಿ ಆ ಸ್ಪಾಂಜಿನೆಸ್ ಏನಾದರೂ ಮೆತ್ತಗೇನು ಇರುತ್ತಲ್ಲ ಅದು ಬರ್ತಾ ಬರ್ತಾ ಸ್ವಲ್ಪ ಹಾರ್ಡ್ ಆಗ್ತಾ ಹೋಗುತ್ತೆ, ಕಳ್ಕೊಳ್ಳುತ್ತೆ, ಸಾಫ್ಟ್ನೆಸ್ ಕಳ್ಕೊಂಡು ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ.
ಅಂದರೆ ಸಾಫ್ಟ್ನೆಸ್ ಕಳ್ಕೊಳ್ಳುತ್ತೆ. ಹ್ಞೂ
ಆ ಪ್ರಾಸೆಸ್ನ ನಾವು ಮೆಡಿಕಲ್ ಟರ್ಮಲ್ಲಿ ಫೈಬ್ರೋಸಿಸ್ ಅಂತ ಕರಿತೇವೆ.
ಹ್ಞೂ ಹ್ಞೂ
ಸೊ ಅದಕ್ಕೆ ಈ ಟೆಕ್ನಾಲಜಿ ಬರೋಕ್ಕೂ ಮುಂಚೆ ಏನು ಮಾಡ್ತಿದ್ರು ಅಂದರೆ ಸಣ್ಣ ಲಿವರ್ದು ಒಂದು ಸಣ್ಣ ತುಂಡು ತೊಗೊಂಡ್ಬಿಟ್ಟು ಅದನ್ನು ಮೈಕ್ರೋಸ್ಕೋಪಲ್ಲಿ ನೋಡೋರು.
ಅದನ್ನ ಎಂಡ್ ಸ್ಟೇಜ್ ಆಫ್ ಫೈಬ್ರೋಸಿಸ್ನ ಸಿರೋಸಿಸ್ ಅಂತ ಕರಿತೇವೆ ನಾವು. ಸೊ ಇವಾಗ ಈ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ನಾವೇನು ಮಾಡ್ಬೋದು ಅಂದರೆ, ಅದು ಯಾವ ರೇಂಜಲ್ಲಿ ಇದೆ ಆ ಫೈಬ್ರೋಸಿಸ್, ಅದರ ಸ್ಟೇಜಸ್ ಇದಾವೆ ಒನ್ ಟೂ ತ್ರೀ ಫೋರ್ ಅಂತ, ಅದನ್ನು ನಾವು ಇದರಲ್ಲಿ ಡೈರೆಕ್ಟಾಗಿ ನೋಡ್ಬೋದು ವಿತೌಟ್ ಎನಿ ಬಯಾಪ್ಸಿ. ಬಯಾಪ್ಸಿ ಬೇಕಾಗಿಲ್ಲ ಇವಾಗ ಸದ್ಯಕ್ಕೆ. ಬಟ್ ಬಯಾಪ್ಸಿಗೆ ಅದು ಅದರದ್ದೇ ಆದ ನಾವು ಕೆಲವು ಅಡ್ವಾಂಟೇಜಸ್ ಇದ್ದಾವೆ. ಬಟ್ ಇದರಲ್ಲಿ ಅಡ್ವಾಂಟೇಜ್ ಏನಂದರೆ ಹತ್ತು ನಿಮಿಷದಲ್ಲಿ ಮುಗಿಯುತ್ತೆ ಪ್ರೊಸೀಜರು, ಏನು ಬಯಾಪ್ಸಿ ಅವಶ್ಯಕತೆ ಇರಲ್ಲ. ಜಸ್ಟ್ ಪೇಷಂಟ್ ಒಂದು ಫೋರ್ ಅವರ್ಸ್ ಫಾಸ್ಟಿಂಗ್ ಅಂದರೆ ಖಾಲಿ ಹೋಟೆಲ್ ಬಂದರೆ that is more than enough, ಅಷ್ಟು ಸಾಕಾಗುತ್ತೆ.
ಸೂಪರ್. ಇವರು ಪೇಷಂಟ್ ಏನಾಗಿದೆ ಈಗ ಇವ್ರಿಗೆ?
ಇವ್ರಿಗೆ ಇವರು ಬೇರೆ ರಾಜ್ಯದಿಂದ ಬಂದಿದ್ದಾರೆ ನಮ್ಮ ಹತ್ರ ತೋರಿಸ್ಕೊಳ್ಳಿಕ್ಕೆ. ಇವ್ರಿಗೆ ಅಲ್ಲೇನೋ ಬ್ಲಡ್ ಡೊನೇಟ್ ಮಾಡ್ಲಿಕ್ಕೆ ಹೋದಾಗ ಇನ್ಸಿಡೆಂಟಲಿ ಹೆಪಟೈಟಿಸ್ ಬಿ ಅಂತ ಗೊತ್ತಾಗಿದೆ ಇವ್ರಿಗೆ.
ಓ, ಇವರು ರಕ್ತದಾನ ಮಾಡಕ್ಕೆ ಹೋದಾಗ
ಮಾಡಕ್ಕೆ ಹೋದಾಗ ಹಂಗೆ ಟೆಸ್ಟ್ ಮಾಡಿದಾಗ ಗೊತ್ತಾಗಿದೆ. ಸೊ ಅದಕ್ಕೋಸ್ಕರ ನಮ್ಮ ಹತ್ರ ಇವ್ಯಾಲ್ಯೂಯೇಷನಿಗೆ ಬಂದಿದ್ದಾರೆ. So as a part of evaluation hepatitis B positive ಬಂದಾಗ ಒಂದು FibroScan, base line FibroScan ಮಾಡಿ ಇಟ್ಕೊಳ್ಳೋದು it is always better.
ಏನು Hepatitis B ಅಂದರೆ?
ಅಂದರೆ ಒಂದು ವೈರಸ್ ಸರ್, ಅದು ಸ್ಪೆಸಿಫಿಕಲಿ ಲಿವರ್ನ ಇನ್ಫೆಕ್ಟ್ ಮಾಡುತ್ತೆ. ಆ್ಯಂಡ್ ಅದರಿಂದ ಮುಂದೆ ಹಾಗೆ ಟ್ರೀಟ್ಮೆಂಟ್ ತೊಗೊಂಡಿಲ್ಲ ಅಂದರೆ ಅದು ಸಿರೋಸಿಸ್ ಅಂದರೆ ಫೈಬ್ರೋಸಿಸ್ ಆಗಿ last end stage liver disease ಆಗಿಬಿಟ್ಟು it can also cause cancer also so for some times.
Okay,
ಇದು ಹೆಪಟೈಟಿಸ್ ಬಿ ವೈರಸ್ ಅಂತ ಇವ್ರಿಗೆ ಪಾಸಿಟಿವ್ ಅಂತ ಬಂದಿದೆ. So as a part of testing FibroScan ಇವತ್ತು ಪ್ಲಾನ್ ಮಾಡ್ಕೊಂಡು.
ಬಟ್ ನೋಡೋಕೆ ತುಂಬ ಯಂಗ್ಸ್ಟರ್ ಯಾಕೆ ಬರುತ್ತೆ ಅದು ಹೆಪಟೈಟಿಸ್?
ಅದು ಕಷ್ಟ ಸರ್. ಹೆಪಟೈಟಿಸ್ ಬಿ ಯೂಶ್ವಲಿ ನಮ್ಮ ಇಂಡಿಯಾಲಿ ಅನ್ಟ್ರೀಟೆಡ್ ಪಾಪ್ಯುಲೇಷನ್ ಕೆಲವರು ಇರ್ತಾರೆ. And mother to child transmission ಅಂತೀವಿ ಡ್ಯೂರಿಂಗ್ ಬರ್ತ್.
ತಾಯಿಯಿಂದ ಮಗುಗೆ ವಂಶವಾಹಿನಿಯಲ್ಲಿ ಬರುತ್ತೆ.
ವಂಶ ವಂಶವಾಹಿನಿ ಅಂದರೆ ಡ್ಯೂರಿಂಗ್ ಪ್ರಾಸೆಸ್ ಆಫ್ ಬರ್ತ್ ಆ ರೀತಿ ಬರೋ ಚಾನ್ಸ್ ಇರುತ್ತೆ. ಅಥವಾ ಎಲ್ಲಾದರೂ ಸಣ್ಣ ಲೋಕಲ್ ಕ್ಲಿನಿಕ್ಸಲ್ಲಿ ಹೈಜೀನ್ ಮೇಂಟೈನ್ ಮಾಡ್ದಿರೋ ಕ್ಲಿನಿಕಲ್ಲಿ ಏನಾದರೂ ಇಂಜೆಕ್ಷನ್ಸ್ ತೊಗೊಳ್ಳೋದು ಅಥವಾ ಟ್ಯಾಟೂ ಹಾಕ್ಸ್ಕೊಳ್ಳೋದು, ಎಸ್ಪೆಷಲಿ ಟ್ಯಾಟೂ ಹಾಕ್ಸ್ಕೊಳ್ಳೋದ್ರಿಂದನೂ ಬರೋ ಚಾನ್ಸಸ್ ಇರುತ್ತೆ.
ಓಹೋ,
ಅದು ಒಂದು. ಸೊ ಫೈಬ್ರೋಸ್ಕ್ಯಾನಲ್ಲಿ ನಾವು ಎರಡು ಪ್ಯಾರಾಮೀಟರ್ಸ್ ನೋಡ್ತೀವಿ. ಒಂದು ಫ್ಯಾಟ್ ಎಷ್ಟಿದೆ ಲಿವರಲ್ಲಿ, ಅದು ಒಂದು, that is called as steatosis ಅಂತೀವಿ ಅದನ್ನು.
ಹ್ಞೂ,
ನೆಕ್ಸ್ಟ್ ಪ್ಯಾರಾಮೀಟರ್ ನೋಡೋದು ಸ್ಟಿಫ್ನೆಸ್. ನಾನು ಇವಾಗ ಎಕ್ಸ್ಪ್ಲೇನ್ ಮಾಡಿದೆ ಎಷ್ಟು ಮೃದುತ್ವ ಇದೆ, ಎಷ್ಟು ಹಾರ್ಡ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ.
ಅದು ಎಷ್ಟು ಮೃದುತ್ವ ಇದೆ ಅಥವಾ ಎಷ್ಟು ಗಟ್ಟಿ ಇದೆ. ಓಕೆ, ಈಗ ನೋಡೋಣವಾ?
ನೋಡೋಣ.
ಸೊ ಇದು FibroScan advanced machine.
ಇದು advanced machine.
Okay, nice. ಮಾಡೋಣ ಸರ್.
ಠೀಕೆ.
ಆದರೆ ನೋಡಿ, ಇವ್ರು ಅಂತಿದ್ರು ವೆಸ್ಟ್ ಬೆಂಗಾಲಿಗೆ ಬಂದಿದ್ದೀನಿ ಅಂತ. ಸೊ ಅಲ್ಲಿ ಇಲ್ಲದೆ ಇರುವಂಥ ವ್ಯವಸ್ಥೆ ಇಲ್ಲಿ ಬ್ಯಾಂಗ್ಳೂರ್ ಗ್ಯಾಸ್ಟ್ರೋ ಸೆಂಟ್ರಲ್ಲಿದೆ.
ಹೌದು ಸರ್, ನಾವು ನಮ್ಮ ರಾಜ್ಯದವ್ರದ್ದು ಅಷ್ಟೇ ಅಲ್ಲ, ಹೊರ ರಾಜ್ಯದವ್ರದ್ದು ಸ್ವಲ್ಪ ಹೆಲ್ತ್ ಕೂಡ we are taking care.
Very good, very good. So ಇಲ್ಲಿಗೆ ಆಲ್ ಓವರ್ ಇಂಡಿಯಾ ಪೇಷಂಟ್ಸ್ ಬರ್ತಾರೆ.
ಬರ್ತಾರೆ ಸರ್, ಬರ್ತಾರೆ, ಆಲ್ ಓವರ್ ಇಂಡಿಯಾಯಿಂದ ಬರ್ತಾರೆ.
ನಮ್ಮ ಜೊತೆಗೆ ಟಿಪ್ಪು ಸುಲ್ತಾನ್, ಅವ್ರ ಹೆಸರು ಟಿಪ್ಪು ಸುಲ್ತಾನ್ ಅಂತ, ಟೆಕ್ನಿಷಿಯನು. ಹೇಗಿದ್ದೀರಾ? Great, nice.
ಇದು ಒಂದು ಸರ್ತಿಗೆ ನಾವು ಹತ್ತು ಸರ್ತಿ ಟೆಸ್ಟ್ ಮಾಡ್ತೀವಿ ಒಂದು ಸೆಟ್ಟಿಂಗಲ್ಲಿ. ಆ ಹತ್ತು ಟೆಸ್ಟಿಂಗ್ ಮಾಡಿಬಿಟ್ಟು ಅದ್ರದ್ದು ಒಂದು ಆವ್ರೇಜ್ ಬರುತ್ತಲ್ಲ ವ್ಯಾಲ್ಯೂ, ಅದು ನಮಗೆ ಫೈನಲ್ ರಿಪೋರ್ಟ್ ಅಂತ ಬರೋದು ನಮಗೆ
ಓಹೋ, ಓಕೆ. ಆ ಹತ್ತು ಟೆಸ್ಟಿಂಗ್ನ ಆ್ಯಾವ್ರೇಜ್, ಅದು ನಿಮ್ಮ ಫೈನಲ್ finding.
ಆವ್ರೇಜ್, ಅದು ಫೈನಲ್ ರಿಪೋರ್ಟ್ ನಮಗೆ.
Okay, correct, yes.
ಅಂದರೆ ಇದರಲ್ಲಿ ಬೇಸಿಕಲಿ ಏನಾಗುತ್ತೆ, ವೈಬ್ರೇಷನ್ ವೇವ್ಸ್ ಅಂತ ನಾವು ಲಿವರ್ ಒಳಗಡೆ ಕಳಿಸ್ತೇವೆ.
ಹ್ಞೂ,
ಆ ವೇವ್ಸ್ ಎಷ್ಟು ಫಾಸ್ಟಾಗಿ ಟ್ರಾವೆಲ್ ಮಾಡ್ತಾ ಇದೆ, ಎಷ್ಟು ಅಬ್ಸ್ಟ್ರಕ್ಷನ್ ಎಷ್ಟು ಫೀಲ್ ಆಗ್ತಾ ಇದೆ, ಅದ್ರ ಪ್ರಕಾರ ಅದು ಮಷಿನ್ ನಮಗೆ ಕೊಡುತ್ತೆ.
ಓಕೆ.
ಇಷ್ಟು ಸ್ಟಿಫ್ ಇದೆ ಲಿವರು, ಇಷ್ಟು ಸಾಫ್ಟ್ ಇದೆ ಲಿವರು ಅಂತ
ಅಂದರೆ ಆ ವೈಬ್ರೇಷನ್ಸ್ ಎಷ್ಟು ವೇಗವಾಗಿ ಹೋಗ್ತಾ ಇದೆ ಬರ್ತದೆ.
ಹೋಗುತ್ತೆ ಬರ್ತಾ ಇದೆ,
ಸಾಫ್ಟ್ ಇದ್ದರೆ ಬೇಗ ಹೋಗುತ್ತೆ, ಗಟ್ಟಿ ಇದ್ದರೆ ಹೋಗೋದು ತಡ ಆಗುತ್ತೆ.
ತಡ ಆಗುತ್ತೆ. ಅದ್ರ ಪ್ರಕಾರ ನಮ್ಗೆ ಸ್ಟಿಫ್ನೆಸ್ ಇಲ್ಲಿ ಮೆಜರ್.
Wow, super, nice.
ಈಗ ಈ ರೀತಿ ಅಂಗಾತ ಮಲಗಿಸ್ಕೊಂಡು ಸ್ವಲ್ಪ ಶರ್ಟ್ನ ಮೇಲ್ಗಡೆ ಎತ್ಸ್ಕೊಳ್ಬೇಕು.
ಹ್ಞೂ,
ಇದಕ್ಕೇನು ಸ್ಪೆಷಲ್ ಪ್ರಿಪ್ರೇಷನ್ ಅಂತ ಏನು ಬೇಕಾಗಿಲ್ಲ, ಖಾಲಿ ಹೋಟೆಲ್ ಇದ್ರೆ ಸಾಕು. ಈ ರೀತಿ ಕೈ ಮೇಲ್ಗಡೆ ಇಟ್ಕೊಂಡಾಗ ಇಲ್ಲಿ ನಮಗೆ ಪ್ರೋಬ್ ಇಲ್ಲಿ ಇಡ್ಲಿಕ್ಕೆ ಸುಲಭ ಆಗುತ್ತೆ ಅಂತ ನಾವು ಇಲ್ಲಿ ಕೈ ಮೇಲ್ಗಡೆ ಇಡಿಸ್ತೀವಿ.
ಓಕೆ, ಸುದೀಪ್ ಅಂತ ಇವರು, ಇವರು ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳದವರು ಇವರು. ಸೊ ಮಾಡಿ ಸರ್.
ಇವಾಗ ಪ್ರೋಬ್ ಅಟ್ಯಾಚ್ ಮಾಡ್ತಾ ಇದ್ದಾರೆ ನಮ್ಮ ಟೆಕ್ನಿಷಿಯನ್ನು.
ಹ್ಞೂ
ಅದು ಸ್ವಲ್ಪ ಜೆಲ್ಲಿ ಹಾಕ್ಬಿಟ್ಟು, ಜೆಲ್ಲಿ ಹಾಕಿದ್ರೆ ವೇವ್ ಪ್ರಾಪಗೇಷನ್ ಈಸಿ ಆಗುತ್ತೆ ಅಂತ ಜೆಲ್ಲಿ ಹಾಕ್ತೇವೆ.
ಓಕೆ
ಇವಾಗ ವೇವ್ಸ್ ಕಳಿಸ್ತಾ ಇದ್ದೀವಿ ನೋಡಿ, ನೀವು ನೋಡ್ಬೋದು ಬೇಕಾದರೆ.
ಓಕೆ. ಸೊ ಆ ಮಷೀನಲ್ಲಿ ಕೂಡ ಕಾಣ್ತಿದೆ ಅದು.
ನೋಡಿ, ಆಲ್ರೆಡಿ ವೇವ್ ವ್ಯಾಲ್ಯೂ ಸ್ಟಾರ್ಟ್ ಆಗಿದೆ ಬರೋದು. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ವ್ಯಾಲ್ಯೂ ಸ್ಟಾರ್ಟ್ ಆಗಿದೆ ಬರೋದು.
ಹಾಂ, ಓಕೆ ಓಕೆ. ಸೊ ಲಿವರ್ ಇರೋದು ಇಲ್ಲ ಸರ್?
ಇಲ್ಲಿರುತ್ತೆ ಸರ್ ಲಿವರು.
ಅದೇ ಇವಾಗ ಏನು ಇಟ್ಟಿದ್ದಾರೆ ಇಲ್ಲಿ, ಇದು ಲಿವರು.
ಎಸ್ ಎಸ್ ಅದೇ ರೀಜನಲ್ಲಿ ಇರುತ್ತೆ ಲಿವರ್ ಇರಲಿ.
ಏನು ಕೆಲಸ ಮಾಡುತ್ತೆ liver?
Liver it is a silent organ ಅಂತೀವಿ ಸರ್ ನಾವು. ಅಂದರೆ
ಮೌನವಾದ ಒಂದು ಅಂಗ.
ಮೌನವಾದ ಅಂಗ. ಏಕಂದ್ರೆ ಈಗ ನಮಗೆ ಕೈಗೆ ಏನಾದ್ರು ಪೆಟ್ಟು ಬಿತ್ತು, ಕಾಲಿಗೆ ಏನಾದ್ರು ಪೆಟ್ಟು ಬಿತ್ತು ಅಂದ್ರೆ ನಮ್ಗೆ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ. ಬಟ್ ಲಿವರ್ಗೆ ಏನಾದ್ರು ಪೆಟ್ಟು ಬಿದ್ದರೆ ಅನ್ಲೆಸ್ ಲಾಸ್ಟ್ ಸ್ಟೇಜಿಗೆ ಹೋಗೋವರೆಗೂ ಕಷ್ಟ.
ಹ್ಞೂ
ಕೆಲವ್ರಿಗೆ ಜಾಂಡಿಸ್ ಆಗಿ ಬರುತ್ತೆ, ಜಾಂಡಿಸ್ ಕಾಮಾಲೆ ಕಾಮಣಿ ಅಂತೀವಲ್ಲ, ಕಾಮಣಿ.
ಹಾಂ, ಕಾಮಾಲೆ ಅಂತೀವಲ್ಲ. ಹಾಂ
ಸೊ ಲಿವರ್ಗೆ ಮೇನ್ ಇರೋದು ಡೈಜೆಷನ್.
ಹ್ಞೂ
ನಾವು ಪಿತ್ತ ಅಂತೀವಲ್ಲ, ಪಿತ್ತನ ಸೆಕ್ರೇಟ್ ಮಾಡೋದೇ ಲಿವರು.
ಹ್ಞೂ
ಪಿತ್ತ ಸೆಕ್ರೇಟ್ ಆಗೋದ್ರಿಂದ ನಮಗೆ ಬಾಡಿಲಿ ನಾವೇನಾದ್ರು ಕೊಬ್ಬಿನಾಂಶ ತಿಂತೀವಲ್ಲ, ಕೊಬ್ಬಿನಾಂಶ ತಿಂದಾಗ ಅದನ್ನ ಅರಗಿಸ್ಕೊಳ್ಳಿಕ್ಕೆ ಪಿತ್ತ ಬೇಕು.
ಓಹೋ
ಅದ್ರ ಜೊತೆಗೆ ಪಿತ್ತ, ಆ ಕೊಬ್ಬಿನ ಜೊತೆಗೆ ಕೆಲವು ವಿಟಮಿನ್ಸ್ ಅಬ್ಸಾರ್ಬ್ ಆಗ್ತವೆ, ಆ ವಿಟಮಿನ್ ಅಬ್ಸಾರ್ಬ್ ಮಾಡಲಿಕ್ಕೂ ಪಿತ್ತ ಬೇಕು.
ಹ್ಞೂ ಹಾಂ
ಆ್ಯಂಡ್ ಅದೊಂದೇ ಅಲ್ಲ, ಲಿವರಿಂದ ನಾರ್ಮಲ್ ಓವರ್ ಆಲ್ ಮೆಟಬಾಲಿಕ್ functions ಅಂತೀವಿ ಬಾಡಿಲಿ, ಅದೆಲ್ಲದಕ್ಕೂ ಲಿವರ್ ಬೇಕೇ ಬೇಕು.
ಹ್ಞೂ ಓಕೆ.
ಸೊ ಇದು ಬೇಸಿಕ್ ಲಿವರ್ ಫಂಕ್ಷನ್ಸ್ ಇದು.
ಅಂದರೆ ಲಿವರ್ ಅಂದರೆ ಪಿತ್ತಜನಕಾಂಗ ಅಂತಾರೆ, ಅದಲ್ಲ ಪಿತ್ತಜನಕ,
ಆ ಪಿತ್ತಜನಕ ಪಿತ್ತಜನಕಾಂಗ ಅಂದರೆ ಇದು ಏನಂತೀವಿ, ಗಾಲ್ ಬ್ಲಾಡರ್.
ಗಾಲ್ ಬ್ಲಾಡರು ಅದು ಬೇರೆ.
ಅದು ಬೇರೆ ಸರ್, ಅದು ಬೇರೆ. ಲಿವರಿಂದನೇ ಅದು ಪಿತ್ತ ಬರೋದು, ಬೈಲ್ ಅಂತೀವಿ ನಾವು ಇಂಗ್ಲೀಷಲ್ಲಿ. ಆ ಬೈಲ್ ಬಂದು ಗಾಲ್ ಬ್ಲಾಡರ್ ಕೂತಿರುತ್ತೆ. ನಾವು ಊಟ ಮಾಡಿದಾಗ ಆ ಗಾಲ್ ಬ್ಲಾಡರಿಂದ ಅದು ಮುಂದ್ಗಡೆ ಹೋಗ್ಬಿಟ್ಟು ಇಂಟೆಸ್ಟೈನಲ್ಲಿ ಹೋಗ್ಬಿಟ್ಟು ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ
ಓಕೆ, ಸೊ ಆ್ಯಕ್ಚುಲಿ ಆ ಪಿತ್ತ ಪ್ರೊಡ್ಯೂಸ್ ಮಾಡೋ ಅಂಗ ಲಿವರು.
ಲಿವರ್.
ವಾವ್.
ಸೊ ಇದು ಬೇಸಿಕ್ ಫ್ರೇಮ್ ವರ್ಕ್ ಸರ್ ಲಿವರ್ದು.
ಈಗ ನೋಡಿ, ಇತ್ತೀಚೆಗೆ ನಮ್ಮ ನಟ ಶಿವರಾಜ್ ಕುಮಾರ್ ಅವ್ರಿಗೆ ಲಿವರ್ ಏನೋ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರಲ್ವ ಅದು?
ಇಲ್ಲ, ಅವ್ರಿಗೆ ಮೋಸ್ಟ್ಲಿ ಅವ್ರಿಗೆ ಬ್ಲ್ಯಾಡರ್ದೇನೋ ಪ್ರಾಬ್ಲಮ್ ಆದಂಗಿತ್ತು.
Okay okay okay, very nice.
bladder.
ಆ ಥರದ್ದು ಏನು ಬಂದಿದೆ ಈಗ?
ಸೊ ಇವಾಗ ನೋಡ್ಬೋದು ನೀವು, ನಮಗೆ ಇವಾಗ ಹತ್ತು ವ್ಯಾಲ್ಯೂಸ್ ಬಂದಿದ್ದಾವೆ ಆಲ್ರೆಡಿ.
ಹ್ಞೂ
ಸೊ ಇದರಲ್ಲಿ ನೋಡಿ, ಮೀಡಿಯನ್ ಅಂದರೆ average of all ten values three point three three point four ಬಂದಿದೆ.
ಹಾಂ ಹ್ಞೂ ಅಂದರೆ ಏನಾದರೂ ನಾರ್ಮಲಾ?
ಇದು ಇದು ನಾರ್ಮಲ್ ಸರ್, ಇದು ನಾರ್ಮಲ್ ಇದೆ.
ನಾರ್ಮಲ್ ಇದೆ
ಅಂದರೆ ಇವರಿಗೆ ಹೆಪಟೈಟಿಸ್ ಬಿ ಇರೋದು ಖಚಿತ, ಬಟ್ ಅದು ತುಂಬ ಡ್ಯಾಮೇಜ್ ಮಾಡಿಲ್ಲ ಲಿವರ್ನ, ಇನ್ನು ಎಂಡ್ ಸ್ಟೇಜಿಗೆ ಹೋಗಿಲ್ಲ.
ಅಂದರೆ ಯಾವುದೋ ಎಂಡ್ ಸ್ಟೇಜ್ಗೆ ಹೋಗಿಲ್ಲ.
ಸೊ ತ್ರೀ ಪಾಯಿಂಟ್ ಫೋರ್ ನಾವು ಆರು ಆರಕ್ಕಿಂತ ಕಡಿಮೆ ಇದ್ದರೆ ಅದನ್ನು ನಾರ್ಮಲ್ ಅಂತ ಕರಿತೇವೆ.
ಓಕೆ ಓಕೆ
ಅದು ಏನದು ಕಿಲೋ ಪ್ಯಾಸ್ಕಲ್ ಸ್ಟಿಫ್ನೆಸ್ ಅಂತೀವಿ ಇದನ್ನು. ಸೊ ಇನ್ನೊಂದು ಕ್ಯಾಪ್ ಅಂತ ಇದೆ, ಇದನ್ನ ಏನಂದ್ರೆ ಇದು ಲಿವರಲ್ಲಿ ಫ್ಯಾಟ್ ಎಷ್ಟಿದೆ ಅನ್ನೋದು ಮೆಜರ್ ಮಾಡುತ್ತೆ.
ಹ್ಞೂ ಹಾಂ
ಇದು ಇನ್ನೂರ ಮೂವತ್ತರಿಂದ ಕೆಳಗಡೆ ಇದ್ದರೆ that is normal ಅಂತ ಕರಿತೇವೆ.
ಓಕೆ.
ಇವರಿಗೆ ನೂರ ಅರವತ್ತ್ಮೂರು ಇದೆ. ಸೊ ಎರಡು ವ್ಯಾಲ್ಯೂಸ್ ನಾರ್ಮಲ್ ಇದೆ. ಸೊ ಇವ್ರದ್ದು ಹೆಪಟೈಟಿಸ್ ಬಿ ಇಂದ ಲಿವರ್ ಡ್ಯಾಮೇಜ್ ಆಗಿಲ್ಲ, ಬಟ್ ಹೆಪಟೈಟಿಸ್ ಬಿ ಇದೆ. ಇದಕ್ಕೆ ಬೇರೆ ಕೆಲವು ಬ್ಲಡ್ ಟೆಸ್ಟ್ ಇರ್ತವೆ, ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಬೇಕೋ ಇಲ್ಲ ಅನ್ನೋದು ಡಿಸೈಡ್ ಮಾಡ್ತಾರೆ.
ಅಂದರೆ ತೀರಾ ದೊಡ್ಡ ಟ್ರೀಟ್ಮೆಂಟ್ ಬೇಕಾಗಿಲ್ಲ ಈಗ ಸದ್ಯಕ್ಕೆ ಇವ್ರಿಗೆ.
ಸದ್ಯಕ್ಕೆ ಏನು ಬೇಕಾಗಿಲ್ಲ.
ವಾವ್, ಅಂದರೆ ಸ್ವಲ್ಪ ಅರ್ಲಿ ಬಂದ್ಬಿಟ್ಟಿದ್ದಾರೆ.
ಅಂದರೆ ಅಲ್ಲಿ ಬಂದಿದ್ದಾರೆ, ಬ್ಲಡ್ ಟೆಸ್ಟ್ ಪ್ರಕಾರನೂ ಸ್ವಲ್ಪ ನೋಡಬೇಕಾಗುತ್ತೆ ನಾವು. ಬ್ಲಡ್ ಟೆಸ್ಟಲ್ಲಿ ಏನಾದರೂ ಲಿವರ್ ಫಂಕ್ಷನ್ ಟೆಸ್ಟಲ್ಲಿ ಏನಾದರೂ ವೇರಿಯೇಷನ್ ಇದ್ದರೆ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ.
ಹಾಂ, very nice, very nice. Fatty liver ಅಂತಿದ್ರಲ್ಲ, ಏನು?
ಸೊ ನಮ್ಮ ಲಿವರಲ್ಲಿ ಯೂಶ್ವಲಿ ಹನ್ನೊಂದು ಪರ್ಸೆಂಟ್ಗಿಂತ ಕಡಿಮೆ ಫ್ಯಾಟ್ ಇರುತ್ತೆ, ಹನ್ನೊಂದು, ಹತ್ತು, ಹನ್ನೊಂದು. ಕೆಲವರಿಗೆ ಹತ್ತು ಇರುತ್ತೆ, ಕೆಲವರಿಗೆ ಹನ್ನೊಂದು ಇರುತ್ತೆ. ಅದು ಏನಾದರೂ ಎಕ್ಸಸ್ ಫ್ಯಾಟ್ ಡಿಸ್ಟ್ರಿ ಸ್ಟೋರೇಜ್ ಏನಾದರೂ ಜಾಸ್ತಿ ಆಯಿತು ಅಂದರೆ ಅದನ್ನು ಫ್ಯಾಟಿ ಲಿವರ್ ಅಂತ ಕರಿತೇವೆ.
ಹ್ಞೂ
ಸೊ ನಮಗೆ ಕಾಮನ್ ಆಗಿ ಫಸ್ಟ್ ಫ್ಯಾಟಿ ಲಿವರ್ ಗೊತ್ತಾಗೋದೇ ಇನ್ಸಿಡೆಂಟಲಿ. ಅಂದರೆ ನಮಗೆ ಫ್ಯಾಟಿ ಲಿವರ್ ಇದೆ ಅಂತ ಯಾರಿಗೂ ಸಿಂಪ್ಟಮ್ಸ್ ಏನೂ ಬರಲ್ಲ, Silent organ.
ಯಾಕಂದ್ರೆ ನೀವು ಹೇಳಿರೋದು ಅದು ಸೈಲೆಂಟ್ ಆರ್ಗನ್.
ಬೇರೆ ಯಾವುದೋ ರೀಸನ್ಗೆ ಸ್ಕ್ಯಾನ್ ಮಾಡಿಸ್ತೀವಿ, ಆವಾಗ fatty liver grade one grade two ಅಂತ ಫ್ಯಾಟಿ ಲಿವರ್ ಬರುತ್ತೆ. ಸೊ ಅದು ಮೆಟಬಾಲಿಕ್ ಡಿಸ್ಫಂಕ್ಷನ್ ಅಂತೀವಿ. ಅಂದರೆ ಫ್ಯಾಟಿ ಲಿವರ್ ಇದೆ ಅಂದರೆ ಅವ್ರ ಬಾಡಿಲಿ ನಾವು ಶುಗರ್ ಟೆಸ್ಟ್ ಮಾಡ್ತೀವಿ ಇಮಿಡಿಯೇಟ್ಲಿ, ಏನಾದರೂ ಶುಗರ್ ಜಾಸ್ತಿ ಇದೆನಾ. ಆಮೇಲೆ ಕೊಲೆಸ್ಟ್ರಾಲ್ ಟೆಸ್ಟ್ ಟೆಸ್ಟ್ ಮಾಡ್ತೀವಿ, ಬ್ಲಡ್ಡಲ್ಲಿ ಕೊಲೆಸ್ಟ್ರಾಲ್ ಏನಾದರೂ ಜಾಸ್ತಿ ಇದೆನಾ. ಯಾಕಂದರೆ ಫ್ಯಾಟಿ ಲಿವರ್ ಇದ್ದಾಗ ಯೂಶ್ವಲಿ ಇವೆರಡು ಸ್ವಲ್ಪ ಅವನ ಹೈಯರ್ ಎಂಡೇ ಇರುತ್ತೆ, ಎಲಿವೇಟೆಡ್ ಇರುತ್ತೆ. ಫ್ಯಾಟಿ ಲಿವರು ನಮ್ಮ ಇಂಡಿಯಾಲಿ ಬೇಸಿಕಲಿ ಸರ್ ನಮ್ಮದು ಒಂದು ಜೀನ್ಸ್, ನಮ್ಮದು ಇಂಡಿಯನ್ ಜೆನೆಟಿಕ್ಸ್ ಸ್ವಲ್ಪ ಫ್ಯಾಟಿ ಲಿವರ್ಗೆ ಮೋರ್ ಪ್ರಿಡಾಮಿನೆಂಟ್ ಆಗಿದೆ ಒಂದು. ಎರಡನೇದು ನಮ್ಮ ಫುಡ್ ಹ್ಯಾಬಿಟ್ಸ್, ತುಂಬ ಕಾರ್ಬೋಹೈಡ್ರೇಟ್ ಡಯಟ್ ತೊಗೊಳ್ಳೋದ್ರಿಂದ, ಪ್ರೋಟೀನ್ಸ್ ಕಡಿಮೆ ತೊಗೊಳ್ಳೋದ್ರಿಂದ ಅದು ಒಂದು ಬರುತ್ತೆ. ಎರಡನೇ ಮೂರನೇದು ಫಿಸಿಕಲ್ ಆಕ್ಟಿವಿಟಿ, ನಾವು how we are active, exercises ಚೆನ್ನಾಗಿ ಮಾಡ್ತಾ ಇದ್ದೀವಿ. ಈ ನಡುವೆ ಸ್ವಲ್ಪ ಸೆಡೆಂಟ್ರಿ ಲೈಫ್ ಆಗಿದೆ ಎಲ್ಲರದು, ಎಕ್ಸಸೈಸಸ್ ಎಲ್ಲ ಕಡಿಮೆ ಆಗ್ತಾ ಹೋಗ್ತಾ ಇದೆ ಆ ಸೆಡೆಂಟ್ರಿ ಲೈಫ್ ಸ್ಟೈಲಿಂದ. ಈ ಮೂರು ರೀಸನಿಂದ ನಮಗೆ ಫ್ಯಾಟಿ ಲಿವರ್ ಬರೋ ಚಾನ್ಸಸ್ ಇದೆ.
ಅಂದರೆ ಕೂತೇ ಇರ್ತಾರೆ ಅವರ. ಈಗ ಉದಾಹರಣೆಗೆ ಕ ಕಂಪ್ಯೂಟರ್ಗಳ ಮುಂದೆ, ಸಿಸ್ಟಮ್ಗಳ ಮುಂದೆ ಇರೋರಿಗೆ ಇದು ಬರೋ ಸಾಧ್ಯತೆ ಇರುತ್ತೆ.
ಎಸ್, ಹೌದು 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 ಹೌದು. ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಒಂದು ಗಂಟೆ ಡೈಲಿ ಎಕ್ಸಸೈಸ್ ಮಾಡ್ತಾ ಹೋದರೆ ಫ್ಯಾಟಿ ಲಿವರ್ನ ಕಂಟ್ರೋಲಿಗೆ ತೊಗೊಂಡು ಬರ್ಬೋದು.
Okay, by chance fatty liver ಏನಾದರೂ ಕೊನೆ ಸ್ಟೇಜ್ಗೆ ಹೋದ್ರೆ ಏನಾಗುತ್ತೆ?
ಕೊನೆ ಸ್ಟೇಜಿಗೆ ಹೋದರೆ ಅದೇ ಫೈಬ್ರೋಸಿಸ್ ಆಗುತ್ತೆ, ಅದು ಸಿರೋಸಿಸ್ ಆಗುತ್ತೆ ಸರ್.
ಆದಾಗ ಏನಾಗುತ್ತೆ? ಅದು ಟ್ರೀಟಬಲ್ಲ ಅಥವಾ ಟ್ರೀ
ಆದಾಗ ಅದು ಮತ್ತೆ ನಾವು ಸಿರೋಸಿಸ್ ಏನಾದ್ರು ಆದರೆ the only treatment is transplantation, liver transplantation.
liver transplantation, ಕೃತಕ ಅಂಗಾಂಗ ಮರುಜೋಡಣೆ.
Yes, ಇನ್ನೇ ಲಾಂಗ್ ಟರ್ಮ್ ಇವಾಗ ರೀಸೆಂಟಾಗಿ ಬಂದಿರೋ ಡಾಟಾ ಪ್ರಕಾರ ಈ liver cirrhosis most common cause will become fatty liver in coming days. ಈ ಫ್ಯಾಟಿ ಲಿವರ್ನ ನಾವು ಇದೇ ರೀತಿ ನೆಗ್ಲೆಕ್ಟ್ ಮಾಡ್ತಾ ಹೋದರೆ ಮುಂದೆ ಬರೋ ದಿನಗಳಲ್ಲಿ ಇದರಿಂದ ಸಿರೋಸಿಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ನಮ್ಮ ಪಾಪ್ಯುಲೇಷನಲ್ಲಿ, ಆ್ಯಂಡ್ ಅದರಿಂದ ಟ್ರಾನ್ಸ್ಪ್ಲಾಂಟೇಷನ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇದೆ.
ಸೊ ಯಾವ ಥರ ಫುಡ್ ತೊಗೋಬೇಕಾಗಾದ್ರೆ ಫ್ಯಾಟಿ ಲಿವರ್ ಆಗಬಾರ್ದು ಅಂದರೆ?
ಬ್ಯಾಲೆನ್ಸ್ಡ್ ಡೈಟ್ ಅಂತ ಹೇಳ್ತೇವೆ ಸರ್. ಎಕ್ಸೆಸಿವ್ ಕಾರ್ಬೋಹೈಡ್ರೇಟ್ ತಿನ್ನಬಾರ್ದು. ಅಂದರೆ ಈಗ ಜಂಕ್ಸ್ ತಿನ್ನೋದು ಆಚೆ, ಮತ್ತು ನಮ್ಮದು ರಿಫೈನ್ಡ್ ಐಟಮ್ಸ್ ಜಾಸ್ತಿ ಆಗಿದ್ದಾವೆ, ಮೈದಾ ಆಯಿತು, ರಿಫೈನ್ಡ್ ಆಯಿಲ್ ಆಯಿತು, ರಿಫೈನ್ಡ್ ರೈಸ್ ಆಯಿತು. ಇದು ಎಕ್ಸೆಸಿವ್ ತಿನ್ನೋದ್ರಿಂದ ಎಕ್ಸೆಸ್ ಫ್ಯಾಟ್ ಪ್ರೊಡಕ್ಷನ್ ಆಗಿಬಿಟ್ಟು ಲಿವರಲ್ಲಿ ಸ್ಟೋರ್ ಆಗ್ತಾ ಹೋಗುತ್ತೆ ಆಗ್ತಾ ಹೋಗುತ್ತೆ. ಅದ್ರ ಪ್ರಕಾರ ನಾವು ಎಕ್ಸಸೈಸು ಮಾಡ್ದಿರೆ ಆ್ಯಂಡ್ ಸಮ್ ಅದರ್ ಹ್ಯಾಬಿಟ್ಸ್, ಸ್ವಲ್ಪ ಆಲ್ಕೋಹಾಲ್ ತೊಗೊಳ್ಳೋದು, ಆ ರೀತಿ ಮಾಡೋದ್ರಿಂದ ಕೂಡ ಇವೆಲ್ಲ ಆ್ಯಡ್ ಆನ್ ಆಗಿ ಫ್ಯಾಟಿ ಲಿವರ್ ಬರುತ್ತೆ ಸರ್.
ಓಕೆ, ಫುಡ್ಡಲ್ಲಿ ಗ್ರೀನ್ ತರಕಾರಿಗಳು
ತರಕಾರಿಗಳಾಯಿತು, ಪ್ರೋಟೀನ್ಸ್, ಪ್ರೋಟೀನ್ ರಿಚ್ ಫುಡ್ ಆಯಿತು, ಮತ್ತು ಫಿಸಿಕಲ್ ಆ್ಯಕ್ಟಿವಿಟಿ, ಇವು ಮೂರು are very important.
ಮತ್ತು ಕುಡಿತಕ್ಕೂ ಲಿವರ್ಗೆ ಏನು ಸಂಬಂಧ?
ಕುಡಿತ ಡೆಫಿನೆಟ್ಲಿ ಸರ್, ಯಾಕಂದರೆ ಅದು ಆಲ್ಕೋಹಾಲನ್ನು ತೊಗೊಳ್ಳೋದನ್ನು ಮೆಟಬಾಲೈಸ್ ಮಾಡೋದೇ ಲಿವರು.
ಈಗ ಉದಾಹರಣೆಗೆ ಒಬ್ಬ ಮನುಷ್ಯ ಕುಡಿತಾನೆ, ಏನಾಗುತ್ತೆ ಲಿವರ್ಗೆ?
ಹ್ಞೂ ಲಿವರ್ ನಾವು ಕುಡಿದ ತಕ್ಷಣ ಅದು ಹೊಟ್ಟೆಲಿಂದ ಬ್ಲಡ್ ವೆಸಲ್ಸಲ್ಲಿ ಅಬ್ಸಾರ್ಬ್ ಆಗಿಬಿಟ್ಟು ಫಸ್ಟ್ ಹೋಗೋದೇ ಲಿವರ್ಗೆ,
ಅಂದರೆ ರಕ್ತನಾಳದಲ್ಲಿ ಹೀರ್ಕೊಂಡದೆಲ್ಲ.
ಅದು ಹೀರ್ಕೊಂಡು ಲಿವರ್ಗೆ ತೊಗೊಂಡು ಹೋಗೋದು ನಮ್ಮ ರಕ್ತನಾಳಗಳೆಲ್ಲ.
ಹಾಂ,
ಲಿವರ್ ಅದನ್ನ ಪ್ರಾಸೆಸ್ ಮಾಡಿ ಮೆಟಬಲೈಸ್ ಮಾಡಿ ಅದನ್ನ ಆಚೆ ತಳ್ತಾ ಇರುತ್ತೆ ತಳ್ತಾ ಇರುತ್ತೆ. ಅದು ಎಕ್ಸೆಸಿವ್ ಆಲ್ಕೋಹಾಲ್ ಕನ್ಸಂಪ್ಷನ್ ಆದಾಗ ಲಿವರಲ್ಲಿ ಡ್ಯಾಮೇಜ್ ಆಗಿಬಿಟ್ಟು ಲಿವರ್ ಇನ್ನು ಕೆಲಸ ಮಾಡೋಕ್ಕಾಗಲ್ಲ ನನ್ನ ಕೈಲಿ ಅಂತ ಅಂತ it will stop working. ಆವಾಗ ನಮಗೆ ಬೇರೆ ರೀತಿ ಜಾಂಡಿಸ್ ಬರೋದು, ಸಿರೋಸಿಸ್ ಆಗೋದೆಲ್ಲ ಆಗೋದು.
ಸೊ ಅಂದರೆ ಅದು ಆ್ಯಕ್ಚುಲಿ ಫಿಲ್ಟರ್ ಮಾಡುತ್ತೆ.
Filter, liver detoxifying organ sir. ನಮ್ಮ ಬಾಡಿಲಿ ನಾವು ಯಾವುದೇ ಪದಾರ್ಥ ಒಂದು ಚಿಕ್ಕ ಟ್ಯಾಬ್ಲೆಟ್ ತೊಗೊಂಡ್ರು ಕೂಡ ಅದು ಲಿವರ್ ಮೂಲಕನೇ ಹೊರಗಡೆ ಹೋಗೋದು.
ಅಂದರೆ ಶುದ್ಧೀಕರಣ ಮಾಡೋ ಅಂಗ
ಅಂಗ. ಕಿಡ್ನಿ ಹೆಂಗೆ ಶುದ್ಧೀಕರಣ ಮಾಡುತ್ತೋ ಅದೇ ರೀತಿ ಲಿವರ್ ಕೂಡ detoxifying organ of our body. ಅದಕ್ಕೆ ಯಾವುದೇ ಎಕ್ಸೆಸಿವ್ ಸ್ಟ್ರೆಸ್ ಕೊಟ್ಟಾಗ ಡಿಟಾಕ್ಸಿಫಿಕೇಶನ್ ಆಗಲ್ಲ. ಅಂದರೆ ಟಾಕ್ಸಿನ್ಸ್ ಏನಿದೆ ಅದನ್ನು ಆಚೆ ಹಾಕ್ಲಿಕ್ಕೆ ಆಗಲ್ಲ. ಅದು ಆಚೆ ಹಾಕ್ಲಿಕ್ಕೆ ಆಗಲ್ಲ ಅಂದರೆ ಅದೇ ಟಾಕ್ಸಿನ್ಸ್ ಒಳಗಡೆನೆ ಅದು ಬೆಳೀತಾ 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 ಹೋಗ್ಬಿಟ್ಟು ನಮಗೆ ಪ್ರಾಬ್ಲಮ್ಸ್ ಆಗೋದು.
ಆದರೆ ನೋಡಿ, ಕೆಲವು ಕೇಸಸ್ ಗಮನಿಸ್ತೀವಿ, ಏ ಅವ್ನು ಬಿಡ್ರಿ, ಅವ್ನು ಒಂದು ಐವತ್ತು ವರ್ಷದಿಂದ ಕುಡಿತಾನೆ ಇದ್ದಾನೆ, ಏನೂ ಆಗಿಲ್ಲ ಅಂತಾರೆ. ಇನ್ನು ಕೆಲವು ಬರೀ ಐದು ವರ್ಷ ಕುಡಿದ ಸತ್ತೋಗ್ಬಿಟ್ಟ ಅಂತಾರೆ. ಸೊ ಏನಿದು?
ಅದು ಅಗೇನ್ ಸರ್, ಒಬ್ಬೊಬ್ರದ್ದು ಬಾಡಿ ಹ್ಯಾಬಿಟಸ್ ಇರುತ್ತೆ. ನಮ್ಮದು ಜೆನೆಟಿಕ್ಸ್ ಪ್ರಕಾರ ಆಯಿತು, ನಮ್ಮದು ಅದರ್ ಅಂದರೆ ನ್ಯೂಟ್ರಿಷನ್ ಆಯಿತು, ಆ್ಯಂಡ್ ನಮ್ಮದು ಒಂದು ಜೀನ್ಸ್ ಅಂತ ಇರುತ್ತೆ. ಅದು if it is capable of taking adequate amount of alcohol ಅಂದರೆ ಅದು ವರ್ಕ್ ಮಾಡ್ತಾ ಇರುತ್ತೆ ತನ್ನ ಪಾಡಿಗೆ ತಾನೆ. It's not that ನಾವು ಚೆನ್ನಾಗಿ ತೊಗೊಂಡು ಡ್ರಿಂಕ್ಸ್ ತೊಗೊಂಡು ನನಗೇನು ಆಗಿಲ್ಲ ಅಂದರೆ ಡ್ರಿಂಕ್ಸ್ ತೊಗೊಳ್ತಾನೆ ಇರಬೇಕು ಅಂತ ಅರ್ಥ ಅಲ್ಲ. ಯಾಕಂದರೆ ಎಷ್ಟೇ amount of alcohol is dangerous to the body. ಇಷ್ಟು ಇಷ್ಟು ಡೇಂಜರಸ್, ಇಷ್ಟು ಕೂಡ dangerous.
ಅದು ಎಷ್ಟೇ
So there is no concept that this amount of alcohol is safe ಅಂತ
ಎಷ್ಟು ಕುಡಿಬೇಕು ಅಂತ ಅನ್ನೋದು ಆ ಥರದ್ದೇನಿಲ್ಲ.
ಇಲ್ಲ ಸರ್, ಅದು ಇಲ್ಲ. That concept has gone. ನಾವು ಎಷ್ಟು ತೊಗೊಂಡ್ರು that is dangerous only. No amount of alcohol is safe.
ಬಹಳ ಧನ್ಯವಾದ ಡಾಕ್ಟರ್ ಹರೀಶ್ ಅವ್ರಿಗೆ. ಅವರು ಇಲ್ಲಿ ಬ್ಯಾಂಗ್ಳೂರ್ ಗ್ಯಾಸ್ಟ್ರೋ ಸೆಂಟರ್ ಹಾಸ್ಪಿಟಲ್ಸಲ್ಲಿ ವೈದ್ಯರವರು. ಮೂಲತಃ ಚಿತ್ರದುರ್ಗ ಜಿಲ್ಲೆನಾ ಸರ್?
ಇಲ್ಲ, ಬಳ್ಳಾರಿ ಸರ್ ನಮ್ಮದು.
ಬಳ್ಳಾರಿ ಜಿಲ್ಲೆಯವರು. ಓಕೆ, ಎಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ?
ಬಳ್ಳಾರಿ ಪ್ರಾಪರ್ ಬಳ್ಳಾರಿನೇ ಸರ್. ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಬಳ್ಳಾರಿ.
ಬಳ್ಳಾರಿ ಜಿಲ್ಲೆ, ಬಳ್ಳಾರಿ. ಒಳ್ಳೆಯದಾಗಲಿ, ಶುಭವಾಗಲಿ ಸರ್, ಧನ್ಯವಾದ.
ನಮಸ್ತೆ ಸರ್.
ಸೊ ಬನ್ನಿ ಇಲ್ಲಿ ಬ್ಯಾಂಗ್ಳೂರ್ ಗ್ಯಾಸ್ಟ್ರೋ ಆಸ್ಪತ್ರೆಗೆ, ಇಂಥ ನುರಿತ ವೈದ್ಯರ ಸೇವೆ ನಿಮಗೆ ಸಿಗುತ್ತೆ, ನಗುಮುಖದ ನಿಜವಾಗಿಯೂ ಸೇವಾ ಮನೋಭಾವದ ವೈದ್ಯರ ಸೇವೆ ಸಿಗುತ್ತೆ ಅಂತ ನಾನು ಹೇಳ್ತೇನೆ. ಭಾಳ ಧನ್ಯವಾದ ಸರ್.
ನಮಸ್ತೆ ಸರ್.